Hi friends, very good evening. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ. ಹೆಂಗಿದೆ ನೋಡಿ ವೆದರ್, ಎಲ್ಲ ಹಳ್ಳ ಕೊಳ್ಳ ಫುಲ್ ನೀರು ತುಂಬಿಕೊಂಡಿದೆ. ಇದು ಅಮೃತಾನಂದಮಯಿ ಬ್ಯಾಕ್ ಸೈಡು. ಫುಲ್ ಜೋರು ಮಳೆ, ಜೋರು ಅಂದರೆ ಅಂತಿಂತ ಜೋರು ಮಳೆ ಅಲ್ಲ. So once again welcome back. ಯಾರಿನ್ನೂ subscribe ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಟೈಮ್ ಬಂದು ಎಕ್ಸಾಕ್ಟಾಗಿ 6:50, 6:50. 6 ಗಂಟೆಗೆ ಬಂದೆ ವಾಕ್ಗೆ. ಬರೋದೋ ಬೇಡೋ, ಬರೋದೋ ಬೇಡೋ ಅನ್ನೋ ಥರ ಇತ್ತು. ಯಾಕಂದರೆ ಮಳೆ, ಫುಲ್ ಮಳೆ ಅಲ್ವಾ. ಆಲ್ ಆಫ್ ಅ ಸಡನ್ ಮಳೆ ನಿಂತೋಯ್ತು. ಸೊ ಅರ್ಧ ಗಂಟೆ ಮಾಡ್ಕೊಂಡು ಹೋಗೋಣ ರೋಡಲ್ಲಿ, ಪಾರ್ಕ್ ಹೋಗೋದು ಬೇಡ ಅಂತ ಬಂದೆ. ಎಷ್ಟು ಕತ್ಲೆ, ಬೇಗ ಕತ್ಲಾಗುತ್ತೆ ಇವಾಗ ನಿಜಕ್ಕೂ. ಮುಂಚೆ ಎಲ್ಲ 7, 7:15 ಆದರೂ ಈ ಥರ ವೆದರ್ ಇರ್ತಿರ್ಲಿಲ್ಲ. ಈಗ 6:50ಕ್ಕೆ ಈ ಥರ ಆಗ್ಬಿಟ್ಟಿದೆ. ಚಾರು ಎಲ್ಲೋದ್ಲೋ ಗೊತ್ತಿಲ್ಲ, ಸೈಕಲಲ್ಲಿ ಹೊರ್ಟೋಗಿದ್ದಾಳೆ. ಅವಳು ಆಲ್ರೆಡಿ ಮನೇಲಿರ್ತಾಳೆ ಅನ್ಕೋತೀನಿ ಮೇ ಬಿ. ಸುಮಾರು ಜನ ಕೇಳ್ತಿದ್ರಿ, ಸಿಸ್ ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಹೋಗ್ತೀರಾ ವಾಕ್ಗೆ, ಭಯ ಆಗಲ್ವಾ, ಭಯ ಆಗಲ್ವಾ ಅಂತ. ಯಾಕೆ ಭಯ? ನಾವು ಡೈಲಿ ಓಡಾಡೋ ರೋಡಲ್ವಾ. ಸೊ ಭಯ ಗಿಯ ಏನೂ ಇಲ್ಲ, ಅನ್ಕೋಬಾರ್ದಷ್ಟೇ. ನನಗೆ ಭಯ ಆಗುತ್ತೆ. ಒಂದು ನೊಣ ಇಲ್ಲ ರೋಡ್ ಫುಲ್ಲು, ನಾನೊಬ್ಳೆ ನೋಡಿ. ಎಷ್ಟು ಗಾಳಿ, ಎಷ್ಟು ಮಳೆ, ಈ ಥರ ಮಳೆ, ಈ ಥರ ಗಾಳಿ 2 ಇಯರ್ಸಿಂದ ಇರಲಿಲ್ಲ ಫ್ರೆಂಡ್ಸ್. ಆಫ್ಟರ್ 2 ಇಯರ್ಸ್ ಬ್ಯಾಕ್ ಈ ಥರ ಮಳೆ ಬರ್ತಾಯಿದೆ. KRS ಕಟ್ಟೆ ಎಲ್ಲ ತುಂಬೋಗಿದೆ. ಒಂದು ಖುಷಿ, ರೈತರ ಮುಖದಲ್ಲಿ ನಗು ನೋಡ್ಬೋದು ಅಂತ. ಬಟ್ ಕೇರಳ, ವಯನಾಡ್ ಈ ಕಡೆ ಎಲ್ಲ ಪ್ರವಾಹ ಆಗಿರೋದು, ಈ ಶಿರೂರು ಗುಡ್ಡ ಕುಸಿತ, ಉತ್ತರ ಕನ್ನಡ ಫುಲ್ ಮುಳುಗಡೆ ಆಗಿರೋದು, ಇದೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ. ಮಳೆರಾಯ ಸ್ವಲ್ಪ ಕರುಣೆ ತೋರಿಸು, ಸ್ವಲ್ಪ ನೀನು ಆರ್ಭಟ ಕಮ್ಮಿ ಮಾಡ್ಕೋ. ನಾವು ಹೇಳಿದ್ರೆ ದೇವ್ರು ಕೇಳುತ್ತಾ ಇಲ್ಲ. ಸೊ ಸುಮಾರು ಜನ ಅಂತಿರ್ತಾರೆ, ಸಿಸ್ ಚೈನ್ ಎಲ್ಲ ಹಾಕೊಂಡಂಗೆ ವಾಕ್ ಹೋಗಬೇಡಿ, ಭಯ ಆಗಲ್ವಾ ನಿಮಗೆ, ಗಾಬರಿ ಆಗಲ್ವಾ ನಿಮಗೆ ಅಂತ. ನಮ್ಮ ಸೇಫ್ಟಿ ನಮಗೆ. ಆ ಥರ ನಮ್ಮ ಮೈಸೂರಲ್ಲಿ ಆ ಥರ ಎಲ್ಲ ಬೇಡ, ಅದೆಲ್ಲ ಬಗ್ಗಿಸ್ಕೊಳ್ಳೋದು ಬೇಡ. ಸೊ ಬಿ ವೇರ್ ಆಫ್. ಯಾವಾಗಲೂ ಹೆಣ್ಮಕ್ಳು ಸ್ಟ್ರಾಂಗ್, ಧೈರ್ಯವಂತರು ಅಂತ ತೋರಿಸ್ಕೋಬೇಕು, ಹೆದರ್ಕೋಬಾರ್ದು. ನೋಡಿ, ಒಂದು ನಾಯಿ ನರ ಪಿಳ್ಳೆನೂ ಇಲ್ಲ. 7 ಗಂಟೆ ಆಗೋಯ್ತು. ಸೊ ಮನೆಗೆ ಹೋಗ್ತೀನಿ, ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ.
ಇದು ಬೆಳಗ್ಗೆಯಿಂದ ನಾನು ಏನೇನು ಮಾಡಿದೆ, ಏನೇನಾಯಿತು ಅನ್ನೋದು ಒಂದು ಲಾಗ್ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳು ಕ್ಲಾಸ್ಗೆ ಹೋಗಿದ್ಲು. ನನ್ನ ಮಗನಿಗೆ ಇವತ್ತು ಕಾಂಪಿಟೇಷನ್ ಇದ್ದಿದ್ದರಿಂದ ರಜಾ ಇತ್ತು. ಸೊ ಹಾಗಾಗಿ ಅವನ್ನ ಸ್ವಲ್ಪ ಹೆಲ್ಪ್ ಮಾಡಿಕೊಡು ಬಾ ಅಂತ ಕರೆದೆ. ಬಟ್ ಆದರೆ ಅವನಂತೂ ನನ್ನ ಮಾತು ಕೇಳೋಕ್ಕೆ ರೆಡಿನೇ ಇರಲಿಲ್ಲ. ಇವತ್ತು ಅರ್ಧ ದಿನ ಫುಲ್ ಅವನ ಜೊತೆ ಕಿರ್ಚ್ಕೊಂಡು ಅರ್ಚ್ಕೊಂಡು ಇದೇ ಆಗೋಯ್ತು. ಹಿಂದಿನ ದಿನ ರೇಷ್ಮೆ ಸ್ಯಾರಿಗಳನ್ನೆಲ್ಲ ತುಂಬ ಬಿಸಿಲಿದ್ದಿದ್ದ ಕಾರಣ ಸ್ವಲ್ಪ ಒಣಗಿಸಿ, ಅಂದರೆ 6 ಮಂತ್ಸ್ಗೆ ಒಂದ್ಸಲ ಈ ಥರ ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ ನಾನು. ಎಲ್ಲನೂ ಬಿಸಿಲಲ್ಲಿ ಡ್ರೈ ಆಗಿ ಒಣಗಿಸಿ ಎತ್ತಿಟ್ಟಿದ್ದೆ. ಸೊ ಈಗ ಸೋಪ್ ಆಯಿಲ್ ಹಾಕ್ಕೊಂಡು ಕಬೋರ್ಡೆಲ್ಲ ನೀಟಾಗಿ ಡ್ರೈ ಬಟ್ಟೆ, ಒಣ ಬಟ್ಟೆ ಮತ್ತು ಒಂದು ಹಸಿ ಬಟ್ಟೆಯಲ್ಲಿ ಫಸ್ಟ್ ಎಲ್ಲ ಒರೆಸ್ಕೊಂಡು ಕಬೋರ್ಡೆಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಸ್ಯಾರೀಸ್ಗಳನ್ನೆಲ್ಲ ಫೋಲ್ಡಿಂಗ್ ಎಲ್ಲ ಹೋಗಿತ್ತಲ್ಲ, ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ಮಡ್ಚ್ಕೊಂಡು ಎಲ್ಲನೂ ಫೋಲ್ಡ್ ಮಾಡಿಕೊಂಡು ಎಲ್ಲನೂ ಎತ್ತಿಟ್ಕೊಳ್ಳೋಣ ಅಂತ ಎಲ್ಲ ಸ್ಯಾರಿಗಳನ್ನೂ ಉಲ್ಟಾ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಒಂದು ವೀಡಿಯೋ ಮಾಡಿಕೊಡು ಅಂತಂದರೆ ವೀಡಿಯೋ ಮಾಡೋಕ್ಕೆ ರೆಡಿ ಇಲ್ಲ ಅವನು. ಕೋತಿ ಕೋತಿ ಥರ ಆಡ್ತಾ ಇದ್ದ. ಮಕ್ಕಳು ಮನೇಲಿದ್ದರೆ ಈ ರೀತಿ ಸ್ವಲ್ಪ ಜನ ಅಂತಾರೆ, ಸೊ ಅವ್ರಿಗೂ ಓದ್ಕೊಳ್ಳೋದು ಬರ್ಕೊಳ್ಳೋದಿರುತ್ತಲ್ವ, ಮಕ್ಕಳನ್ನೆಲ್ಲ ಯಾಕೆ ಕೆಲಸದಲ್ಲಿ ಇನ್ವಾಲ್ವ್ ಮಾಡ್ಕೋತೀರಾ ಅಂತ. ಅವ್ರಿಗೂ ಒಂದು half an hour, 1 hour activity ಥರ ಬೇಕಾಗುತ್ತೆ. ಅವ್ರಿಗೂ ಗೊತ್ತಾಗಬೇಕು ಅಮ್ಮ ಎಷ್ಟು ಕಷ್ಟಪಡ್ತಾರೆ, ಅಮ್ಮನ ಕೆಲಸ ಅಂದರೆ ಏನು, ಅದಕ್ಕೆ ಪೇಷನ್ಸ್ ಎಷ್ಟು ಬೇಕು, ತಾಳ್ಮೆ ಬೇಕು ಅನ್ನೋದು ಅವ್ರಿಗೂ ಕೂಡ ಅರಿವಾಗಬೇಕು. ಅವ್ರೇನು ಸಣ್ಣ ಮಕ್ಕಳಲ್ಲ, ಗ್ರೋಯಿಂಗ್ ಮಕ್ಕಳು, ಅವ್ರಿಗೂ ಪ್ರತಿಯೊಂದು ಗೊತ್ತಾಗಬೇಕಲ್ವ. ಸೊ ಹಾಗಾಗಿ ಅವರನ್ನು ಕೂಡ ಪ್ರತಿದಿನ ಅಲ್ಲ, ಯಾವತ್ತು ರಜಾ ಇರುತ್ತೆ ಆವತ್ತು ನನ್ನ ಕೆಲಸದಲ್ಲಿ half an hour, 1 hour involve ಮಾಡೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಿಂದಿನ ವ್ಲಾಗಲ್ಲಿ ಒಂದಿಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಕೆಲಸದಲ್ಲಿ ಮಕ್ಕಳನ್ನ ಇನ್ವಾಲ್ವ್ ಮಾಡ್ಕೊಳ್ಳೋದು ಸರಿನಾ ಅಂತ ಹೇಳಿ. ಸೊ ನನ್ನ ಉತ್ತರ ಅದಕ್ಕೆ, ಅವ್ರಿಗೂ ಒಂದು ಆ್ಯಕ್ಟಿವಿಟಿ, ಒಂದು ಫನ್ ಸಿಗುತ್ತೆ. ಸೊ ಹಾಗಾಗಿ ಫೈನಲಿ ಎಲ್ಲ ನೀಟಾಗಿ ಸ್ಯಾರಿಗಳೆಲ್ಲ ಸ್ವಲ್ಪ ಅದನ್ನು ಜಿಪ್ ಹಾಕೋಂಥ ಕವರಲ್ಲಿ ಹಾಕಿ ಫೋಲ್ಡ್ ಮಾಡಿ, ಇನ್ನೊಂದು ಸ್ವಲ್ಪ ಎಲ್ಲ ಹ್ಯಾಂಗ್ ಮಾಡಿ, ಸತೀಶ್ಗೆ ಬ್ಯಾಗ್ಸ್ ತೊಗೊಂಬನ್ನಿ ಅಂದರೆ ಒಂದೊಂದು ಸೀರೆ ಎರಡೆರಡು ಸೀರೆ ಇರೋಂಥ ಬ್ಯಾಗ್ಸ್ ತೊಗೊಂಬಂದಿದ್ದಾರೆ. ಅದು ನೋಡಿ ನಂಗೆ ನಿಜಕ್ಕೂ <laughs> ಬೇಜಾರಾಯಿತು. ವಿಕ್ಕಿಗೆ ವೀಡಿಯೋ ಮಾಡು ಅಂದರೆ ಅವನ ಜೊತೆ ಕಚ್ಚಾಡೋದೇ ಆಯಿತು, ಅವನ ಜೊತೆ ಫೈನಲ್ ಜಗಳ ಮಾಡೋದೇ ಆಯಿತು. ಫೈನಲಿ ಎಲ್ಲನೂ ಎತ್ತಿಟ್ಟು ಲಾಕರಿಂದ ನನ್ನ ಬೆಳ್ಳಿ ಐಟಮ್ಸ್ ಎಲ್ಲ ತಂದಿದ್ದೆ, ಹಬ್ಬಕ್ಕೆ ಪೂಜೆಗೆಲ್ಲ ಬೇಕಲ್ಲ, ಸೊ ಅದನ್ನು ಎಲ್ಲ ಸೆಗ್ರಿಗೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ಏಕೆಂದರೆ ಅದೆಲ್ಲ ತೊಳೆಯುವಾಗ ತೊಗೋಬೇಕಲ್ವ. ಸೊ ಹಾಗಾಗಿ ಒಂದು ಬಾಕ್ಸ್ಗೆ ಹಾಕಿ ಅದ್ರ ಮೇಲೆ ಒಂದು ವೈಟ್ ಬಟ್ಟೆ ಹಾಕಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಮನೆ ಕೆಲಸ ಮುಗಿಯೋದೇ ಇಲ್ಲ, ಎಸ್ಪೆಷಲಿ ಈ ಹಬ್ಬದ ಟೈಮ್ಗಳಲ್ಲಿ. ಸೊ ನನಗೆ ಈಗ ಒಂದು ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು. ನ್ಯಾಪ್ತಲಿನ್ ಬಾಲ್ಸ್ ಅಂತ ಸಿಗುತ್ತೆ, ನಿಶೆ ಉಂಡೆ, ಈ ಥರದನ್ನೆಲ್ಲ ಒಂದು ಒಂದು ಸೈಡಿಗೆ ಒಂದು ಒಂದು ಈ ರೀತಿ ಇಡ್ತಾ ಇದ್ದೀನಿ. ಯಾಕಂದರೆ ಈ ಕಬೋರ್ಡ್ಗಳಲ್ಲಿ ಯಾವಾಗಲೂ ಲಾಕ್ ಮಾಡ್ದಂಗೆ ಇರ್ತೀವಿ, ಚಿಲ್ಲರೆಗಳು ಹೋಗುವಂಥದ್ದು ಮತ್ತು ಸಣ್ಣ ಸಣ್ಣ ಹುಳಗಳು ಹೋಗುವಂಥದ್ದು, ಚಿಟ್ಟೆ ಫಾರ್ಮೇಷನ್ ಆಗೋಂಥದ್ದು ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಆಮೇಲೆ ನಮ್ಮ ಮನೇಲಿ ಎಸ್ಪೆಷಲಿ ಸ್ವಲ್ಪ ಗಾಳಿ, ತೇವ, ನೀರಿನ ಅಂಶ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ. ಈ ಥಂಡಿ ಇರೋಂಥ ಮನೆಗಳಿಗೆ ಯಾವಾಗಲೂ ಆ ಥರದ್ದೆಲ್ಲ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಎಷ್ಟು ಜನ ಯೂಸ್ ಮಾಡ್ತೀರಾ ಅದನ್ನು ನನಗೆ ಕಮೆಂಟಲ್ಲಿ ಹೇಳಿ. ಈ ಕಡೆ ಇದೆಲ್ಲ ಆದಮೇಲೆ ಈಗ ಫ್ಯಾನ್ಸಿ ಸ್ಯಾರೀಸ್ ಕಬೋರ್ಡ್ಗೆ ಬಂದೆ ನಾನು. ಒಂದು ಸೈಡ್ ಫುಲ್ ಫ್ಯಾನ್ಸಿ ಸ್ಯಾರೀಸ್, ಒಂದು ಸೈಡ್ ಫುಲ್ ಸಿಲ್ಕ್ ಸ್ಯಾರೀಸ್ ಈ ರೀತಿ ಇಟ್ಕೊಂಡಿದ್ದೀನಿ. ಎಲ್ಲ ಫ್ಯಾನ್ಸಿ ಸ್ಯಾರೀಸು ವಾಶ್ ಮಾಡಿ ಹಾಕಿದ್ದೆ. ಅದನ್ನು ನಾನು ವಾಶ್ ಮಾಡೋದೇನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಮಿಷಿನ್ಗೆ ಹಾಕ್ಬಿಟ್ಟಿದ್ದೆ. ಬ್ಲೌಸ್ಗಳೆಲ್ಲನೂ ಗಾಳಿಗೆ ಹಾಕಿದ್ದೆ, ಸ್ವಲ್ಪ ಎಲ್ಲ ಡ್ರೈ ಆಗಲಿ ಅಂತ. ನನ್ನ ಮಗನ್ನ ನಾನೆಲ್ಲ ಆರ್ಗನೈಸ್ ಮಾಡ್ತಾ ಇರ್ತೀನಿ. ನೀನು ಒಂಚೂರು ಹೋಗ್ಬಿಟ್ಟು ಮೇಲೆ ಒಣ ಹಾಕಿರೋದು ವೀಡಿಯೋ ಮಾಡ್ಕೊಂಡು ಬಾರೋ ಅಂದರೆ ಅವನು ವ್ಲಾಗ್ ಮಾಡಿದ್ದಾನೆ. ಯಾವ ವ್ಲಾಗ್ ಮಾಡಿದ್ದಾನೆ ಅಂದರೆ, ನಮ್ಮ ತಾರಸಿ ಮೇಲೆ ಸುಮಾರು ಪಾರಿವಾಳಗಳು ಬರುತ್ತೆ, ಪಾರಿವಾಳಗಳು ಕುತ್ಕೊಳ್ಳುತ್ತೆ, ಆಮೇಲೆ ಅದನ್ನು ವ್ಲಾಗ್ ಮಾಡಿದ್ದಾನೆ. ಆಮೇಲೆ ನಮ್ಮ ಚಾಮುಂಡಿ ಬೆಟ್ಟ ಕಾಣುತ್ತೆ ನಮ್ಮ ಮನೆ ಮೇಲಿಂದ, ಅದನ್ನು ವ್ಲಾಗ್ ಮಾಡಿದ್ದಾನೆ. ಅದನ್ನು ನಾನು ನೋಡಿಬಿಟ್ಟು ತಲೆಯೆಲ್ಲ ಗಿರ್ರ್ ಅಂದ್ಬಿಡ್ತು. ನಾನು ಒಂದು 30-40 ಫ್ಯಾನ್ಸಿ ಸ್ಯಾರೀಸ್ನ ಹ್ಯಾಂಗ್ ಮಾಡಿದ್ದೆ ನೀಟಾಗಿ. ಎಲ್ಲ ಮಿಷಿನ್ಗೆ ಹಾಕಿದ್ದೆ ಈ ಸಲ, ಯಾಕಂದರೆ ತುಂಬ ಬಿಸಿಲಿಲ್ಲ, ಆಮೇಲೆ ಬೇಗ ಡ್ರೈ ಆಗುತ್ತೆ ಅಂತ ಒಂದು ಗಾಳಿಗೆ ಒಂದು 10-15 ನಿಮಿಷ ಬಿಟ್ಟರೂ ಸಾಕಾಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ಪ್ರತಿಯೊಂದು ಫ್ಯಾನ್ಸಿ ಸ್ಯಾರೀಸ್ನ ಇವತ್ತು ಡ್ರೈ ಹಾಕ್ಬಿಟ್ಟಿದ್ದೆ. ಅಂದರೆ ಸ್ಪೈನ್ ಪ್ಲಸ್ ರೈಸನ್ ಅಂತ ಬರುತ್ತಲ್ಲ 30 ಸೆಕೆಂಡ್ಸ್, ಅದಕ್ಕೆ ಹಾಕಿದ್ದೆ, ಬೇಗ ನೀಟಾಗಿ ಡ್ರೈ ಆಗುತ್ತೆ ಅಂತ. ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲೆಲ್ಲ ಹಾರಾಕಿದ್ದೀನಿ. ಅಕ್ಕಪಕ್ಕದವರೆಲ್ಲ ಏನು ಶ್ವೇತಾ ಅಕ್ಕ ಈ ಸಲ ಗಾಳಿಪಟ ಹಾರಿಸ್ತಾ ಇದೆಯಾ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರು. ಉಪವಾಸ ಹಬ್ಬ ಆದಮೇಲೆ ಗಾಳಿಪಟ ಹಾರಿಸ್ತಾ ಇದೆಯಾ ಅಂತ. ನೋಡಿ ಅವನು ಏನು ವಿಡಿಯೋ ಮಾಡಿದ್ದಾನೆ, ನಾನು ಏನು ವಿಡಿಯೋ ಮಾಡ್ಕೊಂಬ ಅಂದೆ ನೋಡಿ, ನೀವೇ ನೋಡಿ. ಆ ಸ್ಕೈ ತೋರಿಸೋದು, ಬಿಲ್ಡಿಂಗ್ಸ್ ತೋರಿಸೋದು, ನನಗಂತೂ ನೋಡಿ ಸಿಕ್ಕಾಪಟ್ಟೆ ಕೋಪ ಬಂತು. ಬಟ್ ಏನು ಮಾಡೋದು, ಆಡೋ ಹುಡ್ಗನ್ಗೆ ಅದೇನೋ ಕೊಟ್ಟರೆ ಅವ್ನು ಹಿಂಗೆ ಅಂತ, ಜವಾಬ್ದಾರಿ ಕೊಟ್ಟರೆ ಒಡೆ ಭತ್ತ ಕುಯ್ದು ಮೆದೆ ಹಾಕಿದ್ನಂತೆ. ಇದು ನಮ್ಮ ಮಂಡ್ಯ ಸೈಡ್ ಹೇಳ್ತಾರೆ ಆ ಗಾದೆ. ನಮ್ಮಪ್ಪ, ನಮ್ಮ ತಾತ ನಮ್ಮಪ್ಪನಿಗೆ ಹೇಳ್ತಿದ್ರು. ನಾನು ಒಳಗಡೆ ಕೆಲಸ ಮಾಡ್ತಾಯಿದ್ದೀನಿ ರೂಮ್ ಒಳಗಡೆ, ಇವನು ಕಿಟಕಿಯಿಂದ ನಿಂತ್ಕೊಂಡು ಈ ಕೆಲಸ ಮಾಡ್ತಾಯಿದ್ದಾನೆ ನೋಡಿ. ನನಗೆ ಎಲ್ಲ ಸ್ಯಾರೀಸ್ ಎಷ್ಟು ಬೇಗ ಆರ್ಗನೈಸ್ ಮಾಡ್ತೀನಪ್ಪ ಅಂತ ಅನಿಸುತ್ತೆ. ಸತೀಶ್ ಅಂತೂ ಹೇಳ್ತಿರ್ತಾರೆ ನನ್ನ ರಿಯಾಕ್ಷನ್ ನೋಡಿ, ನನ್ನ ಮುಖ ಫೇಸ್ ರಿಯಾಕ್ಷನ್ ನೋಡಿ. ಸೊ ಫೈನಲಿ ಫೋನ್ ತೊಗೊಂಡು ಬರ್ತೀಯೋ ನಾನು ಬರಲೋ ಅಂತ ರೇಗಿದೆ. ಅವಾಗ ಬಂದ್ಬಿಟ್ಟು ಫಿಶ್ಗೆಲ್ಲ ಫುಡ್ ಹಾಕ್ತೀನಿ ಅಮ್ಮ, ಆಮೇಲೆ ಲವ್ ಬರ್ಡ್ಸ್ಗೆಲ್ಲ ಫುಡ್ ಹಾಕ್ತೀನಿ ಅಮ್ಮ, ಅದನ್ನೆಲ್ಲ ವೀಡಿಯೋ ಮಾಡಿಕೊಟ್ಟು. ಇದನ್ನೆಲ್ಲ ವೀಡಿಯೋ ಮಾಡಿದ್ದಾನೆ ಅಂತಲೇ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ನನ್ನ ಪಾಡು ನಾನು ಮೇಲೋ ಕೆಲಸ ಮಾಡ್ತಾಯಿದ್ದೀನಿ, ಇವನಿಲ್ಲಿ ಕಪ್ಪಿ ಚೇಷ್ಟೆ ಅಂದರೆ ಕಪ್ಪಿ ಚೇಷ್ಟೆ ಮಾಡ್ತಾಯಿದ್ದಾನೆ. ಸೊ ನನಗನ್ನಿಸ್ತು ಇವನಿಗೆ ರಜಾ ಕೊಡೋ ಬದಲು ನನ್ನ ಮಗಳಿಗೆ ರಜಾ ಕೊಟ್ಟಿದ್ರೆ ನನ್ನ ಅರ್ಧ ಕೆಲಸ ನನ್ನ ಮಗಳೇ ಮಾಡಿರ್ತಾಯಿದ್ಲು ಅಂತ. ಸೊ ಫೈನಲಿ ಮುಗೀತು.
ಫ್ರೆಂಡ್ಸ್, ಫೈನಲಿ ಎಲ್ಲ ಸೀರೆ ವಾಶ್ ಮಾಡಿ ನೀವು ನೋಡಿದ್ರಿ ಒಣ ಹಾಕಿದ್ದೀನಿ.
ಇದೆಲ್ಲ ಬ್ಲೌಸಸ್ಸು, ಇದೆಲ್ಲ ಗೌನ್ಸ್ ಈ ಥರ. ಹಾಂ,
ನ್ಯಾಪ್ತಲಿನ್ ಬಾಕ್ಸ್ ತೋರ್ಸು.
ಆ ಬಾಲ್ಸ್ ಏನು ತೋರಿಸ್ಲಿ? ನೀನು ಎದ್ದೋಗು, ನೀನು ನಡಿ ನೀನು.
ವಿಡಿಯೋ ಮಾಡ್ಕೊಟ್ಟಿದ್ದೀನಿ, ಬಂದು ತಿಂಡಿ ಹಾಕೊಡು.
ಹ್ಞೂ ಬಂದೆ ನಡಿ, ಹಾಕ್ಕೊಡ್ತೀನಿ ಇವಾಗ ಒಂದು ನಿಮಿಷ ಬಂದೆ ನಡಿ, ಮಾತಾಡುವಾಗ ಮಧ್ಯೆ ಮಾತಾಡ್ಬೇಡ. ಇದೆಲ್ಲ ಗೌನ್ಸ್ ಎಲ್ಲ ಸೆಗ್ರಿಗೇಟ್ ಮಾಡಿ ಒಂದು ಬಂದು ಬೇರೆ ಸಪ್ರೇಟ್ ಬ್ಯಾಗ್ಸ್ಗೆ ಹಾಕಿ.
ಅವೆಲ್ಲ ಮಡಚ್ಕೊಟ್ಟಿರೋ ನಾನು.
ಹೌದೌದು ನಿಜ, ನೀನೇ ಮಡ್ಚ್ಕೊಟ್ಟಿರೋದು ಬಿಡಪ್ಪ. ಇಟ್ಟಿದ್ದೀನಿ. ಫೈನಲಿ ಇದೆಲ್ಲ ರೇಷ್ಮೆ ಸೀರೆಗಳು, ಸಿಲ್ಕ್ ಸ್ಯಾರೀಸು. ನಿನ್ನೆ ಎಲ್ಲ ಚೆನ್ನಾಗಿ ಬಿಸಿಲಿತ್ತು, ಸೊ ನಿನ್ನೆ ಎಲ್ಲ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಈ ಥರ ಬ್ಯಾಗ್ಸ್ ಸಿಗುತ್ತೆ, ಅಂಗಡಿಗಳಲ್ಲಿ ಸಿಗುತ್ತೆ. ಈ ಥರ ಬ್ಯಾಗ್ಸ್ಗೆಲ್ಲ ಹಾಕಿ ಜಿಪ್ ಹಾಕಿ ಇದೆಲ್ಲ ತೆಗಿಬೋದು, ಕಾಣಿಸುತ್ತೆ. ಇದೆಲ್ಲ ಬ್ಲೌಸಸ್ಸು, ಎರಡು ಪೌಚ್ ಫುಲ್ಲು ಬ್ಲೌಸಸ್ ಇದೆ ನೋಡಿ. ಇದೆಲ್ಲ ಬ್ಲೌಸಸ್ಸು ಈ ಥರ ಸೆಗ್ರಿಗೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಸಿಯಾಗಿ ಯಾವ ಬ್ಲೌಸ್ ಬೇಕು, ಯಾವ ಸ್ಯಾರಿ ಬೇಕು ಅಂತ. ನಿಜಕ್ಕೂ ಸ್ಪೇಸ್ ಇಲ್ಲ. ಈಗ ನೆಕ್ಸ್ಟ್ ಒಂದು ಸ್ಯಾರಿ ಹಾಕೋಕ್ಕೂ ನನ್ನ ಹತ್ರ ಜಾಗ ಇಲ್ಲ. ಬೇರೆ ಒಂದು ಹೊಸ ಐಡಿಯಾ ಎಲ್ಲಿ ಇಡಲಿ ಅಂತ ಹುಡುಕ್ಬೇಕಾಗತ್ತೆ. ಈ ರೀತಿ ಈ ಸೆಗ್ರಿಗೇಟ್ ಮಾಡಿ ನೀಟಾಗಿ ಕಬೋರ್ಡೆಲ್ಲ ಆರ್ಗನೈಸ್ ಮಾಡಿಕೊಂಡೆ. ಹೇಗಿದೆ ಕಮೆಂಟಲ್ಲಿ ಹೇಳಿ. ಇಷ್ಟು ಕೆಲಸ ಮಾಡ್ತಾಯಿದ್ದೀನಿ, ಕೆಲಸ ಮುಗೀತಾ, ಹಬ್ಬದ ಕೆಲಸ ಕ್ಲೀನಿಂಗ್ ಮುಗೀತಾ ಅಂತ ಕಮೆಂಟಲ್ಲಿ ಕೇಳ್ತಾ ಇದ್ರಿ. ಸೊ ಅವ್ರಿಗೋಸ್ಕರ ತೋರಿಸ್ತಾ ಇರೋದು. 2 ಡೇಸ್ ಬ್ಯಾಕ್ ನೋಡಿದ್ರಿ ಇದೆಲ್ಲ ಕಬೋರ್ಡೆಲ್ಲ ಆರ್ಗನೈಸ್ ಹೇಗೆ ಮಾಡಿದ್ದೀನಿ ಸತೀಶ್ ಬಟ್ಟೆಗಳು ಅಂತ. ಸೊ ಆಗಲೇ ಈಚೆ ಬಟ್ಟೆ ಬಂದು ಬಿದ್ದಿದೆ, ನೈಟ್ ವೇರೆಲ್ಲ ಈಚೆ ಬಂದು ಆಗಲೇ ಎಲ್ಲ ಒದ್ರಿಟ್ಟಿದ್ದಾರೆ. ಕೆಲಸ ಮಾಡೋದೆಲ್ಲ ಮಾಡಿ ಮಾಡಿ ನನಗೂ ಸಾಕಾಯಿತು. ಸೊ ಕಬೋರ್ಡ್ಸ್ ಎಲ್ಲ ಒರೆಸ್ಕೊಂಡು ನೀಟಾಗಿ ಉಜ್ಕೊಂಡು ಈ ಥರದ್ದೆಲ್ಲ ಇಟ್ಟಿದ್ದೀನಿ. ನೆಶೆಗಳಿಗೆ ನ್ಯಾಪ್ತಲಿನ್ ಬಾಲ್ಸ್ ಆ ಥರದ್ದೆಲ್ಲ ಹಾಕಿ ಇಟ್ಟಿದ್ದೀನಿ. ಸೊ ನನ್ನ ಕಬೋರ್ಡ್ ನೋಡಿ ನಾನು ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ.
ಇದನ್ನು ತೋರ್ಸು.
ಇದು ಒಂದು ನಿಮಿಷ ನಾನು ಮಾತಾಡುವಾಗ ಮಾತಾಡಬೇಡ ವಿಕ್ಕಿ. ಡೈಲಿ ವೇರ್ಗಳದ್ದೆಲ್ಲ ಇಲ್ಲಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಯಾವ್ದು ಬೇಕೋ ಟಾಪ್ಸು ಎತ್ಕೊಂಡು ಹಾಕೋಬೋದು ಅಂತ.
ಫ್ರೆಂಡ್ಸ್, ಇವೆಲ್ಲ ಯಾವನ್ನು ಹಾಕೊಳ್ಳಲ್ಲ ಯಾವತ್ತು, ಸುಮ್ಮನೆ.
ಹೌದು, ಪೂಜೆ ಮಾಡೋಕೆ ಇಟ್ಟಿದ್ದೀನಿ.
ಎಸ್,
ಪೂಜೆ ಮಾಡೋಕೆ ನನ್ನ ಬಾ, ಯಾಕೆ ಮಾತಾಡು, ನನ್ನ ವಿಡಿಯೋ ಮಧ್ಯ ಮಧ್ಯ ಮಾತಾಡಿದ್ರೆ ಅಪ್ಪ.
ಐರನ್ ಬಾಕ್ಸ್ ಸ್ವಿಚ್ ಆನ್ ಮಾಡ್ತೀನಿ.
ಏನ
ಐರನ್ ಬಾಕ್ಸ್ ಸ್ವಿಚ್ ಆನ್ ಮಾಡ್ತೀನಿ.
ಏನಕ್ಕೆ ಹಿಂದೆ ಬಟಕಕ್ಕೆ ಸುಡಕ್ಕ? ವಿಕ್ಕಿ, ನಾನು ವಿಡಿಯೋ ಮಾಡ್ತಾ ಇರೋದು, ನಾನು ಹಿಂಗೆ ಹಾಕ್ಬಿಡ್ತೀನಿ. ಇವತ್ತು ರಜಾ ಕೊಟ್ಟು ಹಾಳಾದವನ್ಗೆ ಹೆಂಗೆ ಟಾರ್ಚರ್ ಕೊಡ್ತಾ ಇದ್ದಾನೆ ಅಂದ್ರೆ ನನಗೆ ಬೆಳಗ್ಗೆಯಿಂದ ಕಿರ್ಚಿ ಕಿರ್ಚಿ ಗಂಟ್ಲೆಲ್ಲ ಬಿದ್ದೋಯ್ತು. ಇದೆಲ್ಲ ಪ್ಯಾಂಟ್ಗಳು, ವೇಲ್ಗಳು, ಇದೆಲ್ಲ ಸೆಗ್ರಿಗೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಡೈರೆಕ್ಟ್ಲ.
ಈ ಥರ ಪೌಚಸಲ್ಲಿ ಸ್ಯಾರಿ ನೋಡಿ ಯಾವ್ಯಾವ ಪೌಚಲ್ಲಿ ಎಲ್ಲೆಲ್ಲಿ ತುಂಬಿದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಯೂಸ್ ಮಾಡದೇ ಇರೋಂಥ ಸ್ಯಾರಿಗಳು. 3 ಪೌಚ್ ಇದೆ, 1, 2, ಇಲ್ಲೊಂದು 3. ಈ ಥರ ಪೌಚಸ್ಸು ಸಿಗುತ್ತೆ ಅಂಗಡಿಗಳಲ್ಲಿ, ಸ್ವಲ್ಪ ಚೆನ್ನಾಗಿರೋದೇ.
Basaveshwara fancy store, Basaveshwara fancy.
ಹಾಂ, ಆ ಸ್ಟೋರ್ ಅಂಗಡಿ ಕೇಳಿದ್ರ ನಿನ್ನನ್ನು
Comment ಹಾಕಿದ್ರೆ
ಏನಂತ?
ಯಾವ ಸ್ಟೋರ್ ಅಂತ.
ಯಾವ ಸ್ಟೋರ್ ಮುಚ್ಕೊಂಡೋಗು. 350 ಅನ್ಸುತ್ತೆ ಒಂದು ಬ್ಯಾಗಿಗೆ. ಸೊ ತೊಗೊಂಬಂದು ಈ ಥರ ಆರ್ಗನೈಸ್ ಮಾಡ್ಕೊಂಡೆ.
ನನ್ನ ದುಡ್ಡಲ್ಲಿ ಫ್ರೆಂಡ್ಸ್ ಖರ್ಚು ಮಾಡಿರೋದು, Pocket money.
ನಿನ್ಗೆಲ್ಲಿ ಬಂತು ದುಡ್ಡು?
ಬಿಡ್ತೀನಿ 4 ಕಪಿ. ಕಿತ್ತೋಯ್ತು ಉಗುರು. ಸೊ ಫೈನಲಿ ಈ ಮಟ್ಟಕ್ಕೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನೂ ಬೇಜಾನ್ ಕೆಲಸಗಳಿದ್ದಾವೆ ನೋಡಿ.
ಅವೆಲ್ಲ ನಾನೇ ಮಾಡಬೇಕು.
ಈ ಬ್ಯಾಗಿಗೆಲ್ಲ ಬಟ್ಟೆ ಹಾಕಬೇಕು, ಇಲ್ಲಿ ಇಟ್ಟಿದ್ದೀನಿ, ಅವೆಲ್ಲ ಒಣೆ ಹಾಕಿದ್ದೀನಿ, ಅವೆಲ್ಲ ಇನ್ನೂ ಒಣಗಿಲ್ಲ ನೋಡಿ.
ಅವೆಲ್ಲ ನಾನೇ ಮಾಡಬೇಕು.
ಇವತ್ತೆಲ್ಲ ನಿನಗೆ ತಿಂಡಿ ಕೊಟ್ಬಿಟ್ರೆ ನನ್ನ ಮಗನೇ ಇವತ್ತು ಆಡು. ತಿಂಡಿ ಕೊಡದೆ ಇಷ್ಟ ಅವತಾರ ಆಡ್ತಾ ಇದೆಯಾ? ಈ ತಿಂಡಿ ಕೊಟ್ಬಿಟ್ರೆ ಇನ್ನೆಷ್ಟು ಅವತಾರ ಆಡ್ತೀಯ? ನನ್ನ ಕೈಲಿ ನೀನು ತಿಂಡಿ ಹಾಕಿಸ್ಕೊಂಡು ತಿಂಡಿ ಅದ ನನಗೆ ಕೆಲಸ ಐತೆ. ಯಾಕಾರು ರಜಾ ಕೊಡ್ತಾರೋ ಫ್ರೆಂಡ್ಸ್, ಅವ್ರಿಗೆ ಬುದ್ಧಿ ಇಲ್ಲ, ರಜಾ ಕೊಡೋರಿಗೆ ಬುದ್ಧಿ ಇಲ್ಲ.
ನಮ್ಮ ಟೀಚರ್ಸ್ ನೋಡ್ತಾರೆ ವಿಡಿಯೋ.
ನೋಡ್ಲಿ ನೋಡ್ಲಿ ನಿನ್ನ ಅವತಾರ ನೋಡಿ. ಅಯ್ಯೋ ಅದ್ಯಾಕೆ ಎತ್ಕೊಂಡು ಹೋಯ್ತಾ ಇದೀಯ? ಹೂವು ಕೊಡ್ತೀನಿ ಇಡು. ವಾ.
ಏನಂದರೆ ಕನ್ಫ್ಯೂಸ್ ಆಗಬೇಡಿ, ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ನಾನೆಲ್ಲ ಕೆಲಸ ಮಾಡ್ಕೊಂಡು ನಿಂತಿದ್ದೆ. ಇವಳು ಆಫೀಸ್ ರೂಮ್ ಇವತ್ತು ಪೂಜೆ ಮಾಡಲ್ಲ ಅಂತ ಅಂದ್ಬಿಟ್ಟು ಸತೀಶನೇ ಹೂವು ತೊಗೊಂಡು ಎಲ್ಲ ಹೂವು ತೊಗೊಂಡು ಗೋರ್ಕೊಂಡು ಓಡ್ತಾ ಇದ್ದಾರೆ ಆಫೀಸ್ ರೂಮ್ ಪೂಜೆ ಮಾಡೋಕ್ಕೆ. ಸೊ ಹಾಗಾಗಿ ಸ್ವಲ್ಪ ಮನೆಗಿಡಪ್ಪ, ಮಿಕ್ಕಿದ್ದು ಹೂ ನೀ ತೊಗೊಂಡೋಗಪ್ಪ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅಷ್ಟರಲ್ಲಿ ಮತ್ತೆ ಫೋನ್ ಹಿಡ್ಕೊಂಡು ನನ್ನ ಲವ್ ಬರ್ಡ್ಸ್ ಹಾಕ್ಲೇಬೇಕು ನೀನು ವ್ಲಾಗ್ಗೆ, ನನ್ನ ಗಪ್ಪೀಸ್ ಫಿಶ್ ಎಲ್ಲ ನಾನು ರೆಕಾರ್ಡ್ ಮಾಡಿದ್ದೀನಿ, ನೀನು ಹಾಕಿಲ್ಲ ಅಂದರೆ ನಾನು ನೀನು ಯಾವತ್ತೂ ನೀನು ಹೇಳಿದ ಕೆಲಸ ನಾನು ಒಂದೂ ಮಾಡೋದಿಲ್ಲ, ಹಂಗೆ ಹಿಂಗೆ ಅಂತ ತುಂಬ ಹಠ ಮಾಡ್ತಾಯಿದ್ದ. ಹೋಗ್ಲಿ ಪಾಪ ಪಾಯಿ ಬದುಕೊಳ್ಳಿ ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಲವ್ ಬರ್ಡ್ಸ್ ಇಟ್ಕೊಂಡಿದ್ದಾನೆ, ಎಷ್ಟು ಗಪ್ಪೀಸ್ ಫಿಶ್ ಇಟ್ಕೊಂಡಿದ್ದಾನೆ. ನನಗೆ ಹೇಳ್ತಾ ಇದ್ದಾನೆ, ನಾನು ಇನ್ನು ಸ್ವಲ್ಪ ದಿವಸ ದೊಡ್ಡವನಾಗೋ ತನಕ ಮನೇನ ಝೂಗಾಡ್ ಮಾಡಿಬಿಡ್ತೀನಿ ಮಮ್ಮಿ, ನೀನು ಕಾಲಿಟ್ರೆ ಒಂದು ನಿನ್ನ ಕಾಲಿಗೆಲ್ಲ ಕಚ್ಚಬೇಕು, ಆ ಥರ ತಂದು ಸಾಕ್ತೀನಿ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆಯ್ತಾಯ್ತು ನಿಮ್ಮ ಪಾಪ ಪರ್ಮಿಷನ್ ಕೊಟ್ಟರೆ ನೀನು ಮನೇನ ಝೂಗಾಡು ಮಾಡು, ಇಲ್ಲ ನೀನೇ ಝೂಗಾಡ್ಗೆ ಹೋಗ್ಬಿಟ್ಟು ಸೇರ್ಕೊಂಬಿಡು ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಸೊ ಹೀಗಿರುತ್ತೆ ಮನೇಲಿ ನಮ್ಮ ಕಚ್ಚಾಟಗಳು. ಆಮೇಲೆ ಸುಮಾರು ಜನ ಮಕ್ಳ ಜೊತೆ ವ್ಲಾಗ್ ಮಾಡೋದನ್ನ ವೀಡಿಯೋ ಮಾಡಿ ಅಂತ. ಸೊ ಅದನ್ನು ನೀವು ನೋಡಿಬಿಟ್ರೆ ನೀವು ಎದ್ರು ಬಿಡ್ತೀರಾ, ನಾವು ಅಷ್ಟು ಕಚ್ಚಾಡ್ತೀವಿ. ಸೊ ಹಾಗಾಗಿ ನಾನು ಅವ್ರ ಜೊತೆ ಎಲ್ಲ ಕಾನ್ವರ್ಸೇಷನ್ ಮಾಡೋದೆಲ್ಲ ವೀಡಿಯೋ ಮಾಡೋದಿಲ್ಲ. ಫೈನಲಿ ಎಲ್ಲ ಕೆಲಸ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ಮನೇಲಿ ಫಸ್ಟ್ ಪೂಜೆ ಮುಗಿಸಿ ನಿಯರ್ ಬೈ ಇರೋ ಅಂತ ಮಹದೇಶ್ವರ ಟೆಂಪಲ್ಗೆ ಬಂದೆ. ತುಂಬ ಚೆನ್ನಾಗಿವತ್ತು ಮಹದೇಶ್ವರಂದು ಪೂಜೆ ಎಲ್ಲ ಮಾಡಿದರು. ಕಾರಣ ಭೀಮನ ಅಮಾವಾಸ್ಯೆ ಇತ್ತಲ್ವ, ಅದ್ರದ್ದು ಅಲ್ಲಿ ಇದೆಲ್ಲ ಇಟ್ಟು ಪೂಜೆ ಮಾಡಿದರು. ಸೊ ಅದನ್ನೇನು ತೆಗ್ದಿರಲಿಲ್ಲ, ನನಗೂ ಕೂಡ ನೋಡ್ಲಿಕ್ಕೆ ಸಿಕ್ತು, ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಕೊಟ್ಟರು, ರಸಾಯನ ತಿನ್ಕೊಂಡು ಒಂದು 5-10 ನಿಮಿಷ ಅಲ್ಲೇ ಕೂತಿದ್ದು. ನಂಗೆ ಟೈಮಿಲ್ಲ ಫ್ರೆಂಡ್ಸ್, ನಿಜಕ್ಕೂ ನನಗೆ ಟೈಮ್ ಅನ್ನೋದಿಲ್ಲ. ನೀವು ನೋಡಿದ್ರಿ ಎಷ್ಟು ಬಟ್ಟೆ ಎಲ್ಲ ಎತ್ಕೋಬೇಕು. ಇನ್ನು ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಸಂಪು ಟ್ಯಾಂಕ್ ಕ್ಲೀನ್ ಮಾಡೋರಿಗೆ ಸತೀಶ್ ಕಾಲ್ ಮಾಡಿದರು. ಸೊ ಅವರು ಕೂಡ ಬಂದರು.
ಬಂದು ನನಗೆ ಗೊತ್ತೇ ಇಲ್ಲ ಅವ್ರು ಬಂದಿದ್ದಾರೆ ಅಂತ. ಗುಡುಗುಡು ಅಂತ ಕೆಳಗಡೆ ಹೋದೆ. ಕೆಳಗಡೆ ಹೋಗೋಷ್ಟರಲ್ಲಿ ಸತೀಶು ಸಾಂಬಾರು ಪುಡಿ ಹುರಿಬೇಕಾಗಿತ್ತು. ಯಾಕಂದರೆ ಈಗ ಎಲ್ಲ ಶ್ರಾವಣ ಎಲ್ಲ ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ಇಷ್ಟು ದಿನ ಹುರ್ಕೊಂಡಿರಲಿಲ್ಲ, ಸ್ವಲ್ಪ ಸ್ವಲ್ಪ ಹುರ್ಕೊಂಡಿದ್ರು. ಫ್ಲೇವರ್ ಹಾಳಾಗ್ಬಿಡುತ್ತೆ ಅಂತ ಅಲ್ಲೇ ಹುರಿದು ಅಲ್ಲೇ ಮಾಡಿದ್ರೆ ಫ್ಲೇವರ್ ಗಮ್ಮಂತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ಫ್ರೆಶ್ ಆಗಿ ಮೆಣಸಿನ್ಕಾಯಿ ಎಲ್ಲ ತಂದು ಒಣಗಿಸ್ಕೊತಾ ಇದ್ದಾರೆ. ಸ್ವಲ್ಪ ಬಿಸಿಲಿತ್ತಲ್ವ, ಹಾಗಾಗಿ ಅಷ್ಟರಲ್ಲಿ ಸಂಪು ಟ್ಯಾಂಕ್ ಕ್ಲೀನ್ ಮಾಡೋರೆಲ್ಲ ಬಂದು ಅವ್ರವ್ರ ಎಕ್ವಿಪ್ಮೆಂಟ್ ಎಲ್ಲ ಎತ್ತಿಟ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತು ನಂಬ್ತಿರೋ ಬಿಡ್ತಿರೋ, ನಾನು ಚಪಾತಿ ಬೆಂಡೆಕಾಯಿ ಹುಳಿ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ನಾನು ತಿಂಡಿ ಏನು ಮಾಡಿದ್ದೀನಿ ಅಂತ ನನಗೆ ತೋರ್ಸೋಕ್ಕೂ ಟೈಮಿಲ್ಲ. ಪಾಪ ನನ್ನ ಮಗ ತಿಂಡಿ ಹಾಕೊಡು ಮಮ್ಮಿ ತಿಂಡಿ, ಅವನು 8 ಗಂಟೆಗೆ ತಿಂದು ತಿಂದು ಅಭ್ಯಾಸ, ಅವನಿಗೂ ತಿಂಡಿ ಕೊಡೋಕ್ಕೂ ನಂಗೆ ಟೈಮ್ ಇಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೆ ನಾನು ಆ್ಯಕ್ಚುಲಿ. ಅಲ್ಲಿಂದ ಒಂದೇ ಉಸಿರಿಗೆ ನನಗೆ ಬ್ಯಾಂಕಿಂದ ಕಾಲ್ ಬಂತು, ಮತ್ತೆ ಬ್ಯಾಂಕಿಗೆ ಓಡೋದೆ, ಬ್ಯಾಂಕ್ ಆಫ್ ಬರೋಡಾಗೆ. ಅಲ್ಲಿ ಬಂದು ಮ್ಯಾನೇಜರ್ ಹತ್ರ ಏನು ಎತ್ತು ಅಂತೆಲ್ಲ ಮಾತಾಡಿಕೊಂಡು ಏನಾಗಿದೆ ಅಂತೆಲ್ಲ ಕೇಳಿಕೊಂಡು ಅವರು ಕಾಲ್ ಮಾಡಿದ ತಕ್ಷಣ ನಾನು ಬಂದ್ನಲ್ಲ, ಅದು ಅವ್ರಿಗೆ ಖುಷಿ ಆಯಿತು. ಸೊ ಯಾಕಂದರೆ ನಂದು ಯೂಟ್ಯೂಬ್ ಪೇಮೆಂಟ್ ಯಾಕೋ ಈ ಮಂತದ್ದು ಡಿಡಕ್ಟ್ ಆಗಿರಲಿಲ್ಲ, ಅದ್ರ ಬಗ್ಗೆ ಎಲ್ಲ ವಿಚಾರಿಸ್ಬೇಕಾಗಿತ್ತು. ಸೊ ಆಮೇಲೆ ನಂದೊಂದೆರಡು ಫೋಟೋ ಕೊಡಬೇಕಾಗಿತ್ತು ಬೇರೆ ಬ್ಯಾಂಕ್ ಕೆಲಸಕ್ಕೆ, ಅದನ್ನೆಲ್ಲ ಕೊಟ್ಟು ಮಾತಾಡ್ಕೊಂಡು ಹೋಗೋಣ ಅಂತ ಅವ್ರಿಗೆ ಕಾಲ್ ಮಾಡಿ ಅವರು ರೆಸ್ಪಾನ್ಸ್ ಮಾಡಿದ್ರಲ್ಲ, ಅದೊಂದು ಖುಷಿ ನನಗೆ. ಸೊ ಅಲ್ಲಿಂದ ಮತ್ತೆ ನನಗೆ ಕಾಲ್ ಬಂತು, ಮನೆಗೆ ಓಡಿ ಬಂದೆ.
ಹೋಗ್ತೀನಿ ಅಂದ್ರೆ ಬೇಕಾದ್ರೆ ಬಿಚ್ಕೊಡ್ತೀನಿ ಮೇಡಮ್, ಅದನ್ನೇ ತಗೊಂಡು ಹೋಗ್ಬೋದು.
ಮೇಲ್ಗಡೆದಾ ಕ್ಯಾಪು?
ಹಾಂ ಹಾಂ ಮೇಡಮ್.
ಹೌದಾ?
ಹಾಂ ಮೇಡಮ್.
ಹೆಂಗ್ ಕಟ್ಟಾಯ್ತು ಸರ್ ಅದು?
ಆಯ್ತು, ಇನ್ನೊಂದು ಸ್ವಲ್ಪ ಇದೆ ಇರಿ ಮೇಡಮ್.
ಹೌದಾ?
ಇಲ್ಲ, ಮೊದಲೇ ಬಿಸಿಲು ತಿಂದ್ಬಿಟ್ಟು ದಪ್ಪ ಆಗಿಬಿಟ್ಟಿದ್ದಾರೆ ಅದು. ಸೈಡ್ಗೆ ಇಟ್ಟಿದ್ದೀವಿ.
ಹಾಂ ಸರಿ ಸರಿ ಆಯ್ತು. ಓ ಹೌದು. ಏನಂದರೆ ಸತೀಶ್ ಕಾಲ್ ಮಾಡಿದರು, ಏನೋ ಕ್ಯಾಪ್ ಎಲ್ಲ ಒಡೆದೋಗಿದೆಯಂತೆ. ಸತೀಶ್ ಎಲ್ಲ ಹೊರಗಡೆ ಇದ್ದರು, ಹಂಗಾಗಿ ಕ್ಯಾಪ್ ತರಿಸ್ಕೊಡು, ಅಲ್ಲಿ ಯಾರಾದರೂ ಹುಡುಗರು ಕಳಿಸಿ ಅವರಿಗೆ ಟೀ ಮಾಡಿಕೊಡು ಅಂತೆಲ್ಲ ಹೇಳಿದ್ರು. ಸೊ ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಅವ್ರಿಗೆ ಟೀ ಮಾಡಿಕೊಟ್ಟೆ. ಫ್ರೆಂಡ್ಸ್, ಟೈಮ್ ಎಷ್ಟು ಗೊತ್ತಾ? 12:30. ಬೆಳಿಗ್ಗೆಯಿಂದ ಹಿಂಗೆ ಕೆಲಸ ಮಾಡ್ತಾಯಿದ್ದೀನಿ, ಹಿಂಗೆ ಓಡಾಡ್ತಾಯಿದ್ದೀನಿ, ಹಿಂಗೆ ಸುತ್ತಾಡ್ತಾಯಿದ್ದೀನಿ. ಬ್ಯಾಂಕ್, ಮನೆ, ತಾರಸಿ ಮೇಲೆ, ಕೆಳಗಡೆ ನೋಡಿ ಬೆಂಡೆಕಾಯಿ ಹುಳಿ ಚಪಾತಿ. ಫೈನಲಿ ನನ್ನ ಮಗನಿಗೆ ತಿಂಡಿ ಹಾಕ್ಕೊಟ್ಟೆ ಪಾಪ. ಮೇ ಬಿ 12, 12:30ಗೆ ಹಾಕ್ಕೊಟ್ಟಿದ್ದೀನಿ. ಅವನು ಹಾಕ್ಕೊಂಡು ತಿಂದಿಲ್ಲ, ನಾನೇ ಹಾಕ್ಕೊಡ್ಲಿ ಅಂತ ಕಾಯ್ಕೊಂಡು ಕೂತಿದ್ದಾನೆ. ಇಷ್ಟೆಲ್ಲ ನಡುವೆ ಕೆಲಸಗಾರರಿಗೆ ಟೀ ಮಾಡ್ಕೊಂಡು ತೊಗೊಂಡೋಗಿ ಕೊಡೋಣ ಅಂತ ಯಾರೋ ಒಂದಿಬ್ಬರು ಮೂರು ಜನ ಪಾರ್ಟಿ ಬಂದಿದ್ದರು. ಅವರಿಗೆ, ಕೆಲಸಗಾರರಿಗೆ, ಪ್ರತಿಯೊಬ್ಬರಿಗೂ ಟೀ ಹಿಡ್ಕೊಂಡು, ಕೈಯಲ್ಲಿ ಫೋನ್ ಹಿಡ್ಕೊಂಡು, ವಿಡಿಯೋ ಮಾಡಿಕೊಂಡು, ಅಪ್ಪ ನನ್ನ ರಿಸ್ಕ್ ನನಗೆ ಗೊತ್ತು, ನನ್ನ ಓಡಾಟ. ಕೆಳಗಡೆ ಫ್ಲೋರ್ ಆದರೆ ಏನೂ ಅನಿಸಲ್ಲ ಫ್ರೆಂಡ್ಸ್, ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಹತ್ತಬೇಕು, ಇಳಿಬೇಕು. ಸೊ ಫಸ್ಟು ನಾನು ಒಂಚೂರು ಟೀ ಕುಡಿಯೋಣ, ಬೆಳಗ್ಗೆಯಿಂದ ಕಾಫಿನೂ ಕುಡ್ದಿಲ್ಲ ಅನ್ನಿಸ್ತು. ಅಷ್ಟರಲ್ಲಿ ಅವನಾಗಲೇ ಏನೋ ಒಂದು ಕಾಳೆಲ್ಲ ಹಾಕಿ ಅದೇನೋ ಮ್ಯಾಗಿ ಮಸಾಲಾನೋ ಏನೋ ಮಾಡಿದ್ದ. ನನಗೆ ಟೀ ಜೊತೆ ಗೋಗರ್ದು ಗೋಗರ್ದು ಸಾಕಾಯಿತು.
ಬೇಕಾ ಮಮ್ಮಿ ತಿಂತೀಯಾ ಅಂತಾನೆ ಕೊಡೋದಿಲ್ಲ, ಹೀಗೆ ಆಟ ಆಡಿಸ್ತಾ ಇದ್ದಾನೆ. ಫೈನಲಿ ಬಿಡಲಿಲ್ಲ ನಾನು, ಅವನ ಹತ್ರ ಕಿತ್ಕೊಂಡೆ, ಔಸ್ಕೊಂಡು ಔಸ್ಕೊಂಡು ಹೋಗ್ತಾ ಇದ್ದಾನೆ ಫ್ರೆಂಡ್ಸ್. ಅದು ಮಸಾಲ ಕಾಳೆಲ್ಲ ಬರುತ್ತಲ್ಲ, ಅದರಿಂದ ಏನೋ ಮಾಡಿದ್ದ. ಆಮೇಲೆ ಸುಮಾರು ಜನ ನನಗೆ ಕಮೆಂಟಲ್ಲಿ ಹೇಳ್ತಾಯಿದ್ರಿ, ಯಾಕೆ ಸಿಸ್ ಮುಂಚೆ ಎಲ್ಲ ಡೈಲಿ ಒಂದೊಂದು ಕಾಳು ಉಸ್ಲಿ ಮಾಡ್ತಿದ್ರಿ, ಈಗ ಮಾಡ್ತಾಯಿಲ್ಲ ಅಂತ. ಪ್ರಾಂಪ್ಟಾಗಿ ಹೇಳ್ಬೇಕಂದ್ರೆ ಕಾಳು ಖಾಲಿಯಾಗಿದೆ, ತಂದಿಲ್ಲ, ತಂದಾಗ ಖಂಡಿತ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಅದೇನೋ ಮಸಾಲ ಮಾಡ್ಕೊಂಡು ತಿಂತವನೆ, ಇಷ್ಟು ಕೊಟ್ಟ ಚೆನ್ನಾಗೈತೆ ಕೊಡು ಅಂದರೆ ಪ್ಲೇಟ್ ಇಟ್ಕೊಂಡು ಓಡೈತಾನೆ. ನೋಡಿ ಫ್ರೆಂಡ್ಸ್, ಇಸ್ಕೊಡಿ ಫ್ರೆಂಡ್ಸ್ ನಂಗೊಂಚೂರು. ಎಂಥ ಮಸಾಲ ಅದು?
ಮಿಕ್ಸ್ಚರ್ ಮಸಾಲ. ಮಿಕ್ಸ್ಚರ್ ಮಸಾಲ.
ನಂಗೊಂಚೂರು ಕೊಡು. ನೋಡಿ ಫ್ರೆಂಡ್ಸ್, ಎರಡು ಕಾಳು ಕೊಡ್ತವನೆ. ನಾನು ಎತ್ತು ತಾಯಿ ಕಣೋ, ಎತ್ತು ತಾಯಿ ಹೊಟ್ಟೆ ಉರ್ಸ್ಬಾರ್ದು ಕಣೋ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ತಂದಿರೋಳು ನಾನು. ಹೆಂಗ್ ಮಾಡ್ದೆ? ಎರಡೇ ಎರಡು ಕಾಳು ಹೆಂಗ್ ಮಾಡ್ದೆ? ಯಾಕಾರು ಈ ಸ್ಕೂಲವ್ರು ರಜೆ ಕೊಟ್ಟಿದ್ದೀರಾ? ಯಪ್ಪ ದೇವ್ರೆ, ಬೆಳಗ್ಗೆಯಿಂದ ಟಾರ್ಚರ್. ತಿಂಡಿ ಚಪಾತಿ ಬೆಂಡೆಕಾಯಿ ಹುಳಿ ತಿಂದಿದ್ದಾನೆ, ಒಂದು ಬೌಲ್ ಚಿಪ್ಸು, ಕೇಕು.
ಹಾ.
ಹ್ಞೂ. ಆಮೇಲೆ ಅಮ್ಮ, ನಾನು ಇನ್ನೂ ತಿಂಡಿ ತಿಂದಿಲ್ಲ ಫ್ರೆಂಡ್ಸ್. ಬ್ಯಾಂಕಿಗೆ ಹೋಗಿ ಮನೆಗೆ ಬಂದು ಸಂಪು ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಇವಾಗ ಇದೇನೋ ಮಾಡ್ಕೊಂಡು ತಿಂತವನೆ. ಆ ಹುಡುಗರ್ಗೆ ಆಳುಗಳಿಗೆಲ್ಲ ಟೀ ಮಾಡಿಕೊಟ್ಟಿದ್ದೀನಿ. ನನಗೊಂಚೂರು ಕೊಡು ಅಂದರೆ ಎರಡು ಕಾಳು ಕೊಟ್ಟವ್ನು ನೋಡಿ ಫ್ರೆಂಡ್ಸ್. ಕೊಡ ನೋಡಿ ಫ್ರೆಂಡ್ಸ್, ಇನ್ನೊಂಚೂರು ಕೊಡು. ನೋಡಿ ಫ್ರೆಂಡ್ಸ್, ನೋಡಿ ನೀವೇ ನೋಡಿ, ಬರೀ ಈರುಳ್ಳಿ.
ಇವನ ಜೊತೆಲಿ ಕಚ್ಚಾಡ್ಕೊಂಡು ನಿಂತಿದ್ದೆ. ಅಷ್ಟರಲ್ಲಿ ಸತೀಶ್ ಕೂಕೋತಾ ಇದ್ದಾರೆ, ಕೆಳಗಡೆ ಬಾಯ್ಲಿ ಅವ್ರು ಕ್ಲೀನ್ ಮಾಡ್ತಿದ್ದಾರೆ ನೋಡು, ನಿಂತ್ಕೊಂಡು ಮಾಡಿಸು ಅಂತ. ಸೊ ಗೋಡೌನ್ ಫುಲ್ ನೀರು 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 ಮಾಡಿಬಿಟ್ರು.
ಏನದು?
ಅಷ್ಟ್ರಲ್ಲಿ ಮೇಲ್ ಬಂದೆ.
ಇದೇನೋ ಟೀ ಕೊಟ್ಟವ್ರು, ಟೀ ಕುಡ್ದು ಬರೋಷ್ಟ್ರಲ್ಲಿ ಏನೋ ಅದು?
Banana juice. Banana juice.
ನೀನು ಹೊಟ್ಟೆನಾದೇನು ಕನ್ನಂಬಾಡಿ ಕಟ್ಟೆನ? ಇದು ಯಾಕೆ ಹಿಂಗೆ ಆಡ್ತಾ ಇದೆಯಾ ಇವತ್ತು? ಸರಿ, ಯಾಕೆ ಹಿಂಗೆ ಆಡ್ತಾ ಇದೆಯಾ? ಅದ್ಯಾವುದೋ ಮಸಾಲ ಖಾಲಿ ಆಗೋಯ್ತು ಆಗ್ಲೇ. ಕೇಳು ಇಲ್ಲಿ ಮಾ.
ಖಾಲಿ ಆಯ್ತು.
ಲೋ, ಈಗಿನ 12 ಗಂಟೆ ಕಣೋ, ನಾನು ಇನ್ನೂ ತಿಂಡಿ ತಿಂದಿಲ್ಲ.
ತಿನ್ನು. ಇವಾಗ ಕುತ್ಕೊ ತಿನ್ಬಿಟ್ಟು.
ಗುದ್ದು ಬಿಡ್ತೀನಿ ಕಪ್ಪಳಕ್ಕೆ ಮಗ್ನೆ. ಏಕೆ ಅಡ್ಗೆ ಮನೆ ನೋಡ್ತೀನಿ ಇರು ಫಸ್ಟು ನಿಂಗೆ. ನಾನು ಹೆಂಗೆ ಇಟ್ಟಿದ್ದೀನಿ ಹಂಗೆ ಅಡ್ಗೆ ಮನೆ ಇಲ್ಲ ಅಂದಾಗ ಮಾತಾಡ್ತೀನಿ.
ಒಂದು ಅನ್ನದ ಕೈ, ಒಂದು ಸೌಟು, ಇದಕ್ಕೆ ಗೊಜ್ಜುಗೊಂದು, ಇನ್ನೇನಕ್ಕೆ ಸಾಂಬಾರಿಗೆ ಮಜ್ಜಿಗೆ ಎರಡು ಸೌಟು, ಒಂದು ಅನ್ನದ ಕೈ,
ಎಲ್ಲ ನೀರು ಖಾಲಿನಾ?
ನೀರು ಖಾಲಿ ಆಯ್ತು ಮೇಡಮ್, ಈಗ ಮಣ್ಣು ಬರೋದು.
ಒಂದು ಬಾಚಂಡ, ಒಂದು ಇದಕ್ಕೆ.
ಅಲ್ಲಿ ತಗೊಳ್ಳಿ, ತುಂಬ ಬರುತ್ತೆ ಈಗ.
ಹಾಂ,
ಹೌದಾ? ಅವನಿಗೆ ಹೇಳ್ಬಿಟ್ಟಿದ್ದೆ ನಾನು, ಇವಾಗ ಹೋಗಿ ಮೇಲ್ಗಡೆ ಇರೋ ಪ್ರತಿಯೊಂದು ಸೀರೆಗಳು, ಬ್ಲೌಸ್ಗಳು ಪ್ರತಿಯೊಂದು ತರೋಂಥ ಜವಾಬ್ದಾರಿ ನಿಂದು, ತಂದು ಕುತ್ಕೊಂಡು ಎಲ್ಲ ಮಡ್ಚಿ ಮಡ್ಚಿ ನನಗೆ ಕೊಡಬೇಕು ಅಂತ ಹೇಳಿದ್ದೆ. ನನಗೆ ಬರಲ್ಲ ಹಂಗೆ ಹಿಂಗೆ ಅಂತಂದ, ನಂಗೆ ಅದೆಲ್ಲ ಗೊತ್ತಿಲ್ಲ, ಇವಾಗ ತಿಂದಿರೋದೆಲ್ಲ ಕರಗಿಸ್ತೀನಿ, ಪ್ರತಿಯೊಂದು ಕುತ್ಕೊಂಡು ಮಡ್ಚು ಅಂತ. 3 ಗುಡ್ಡೆ ಹಾಕಿದ್ದೀನಿ, ಒಂದು ಸ್ಯಾರಿ ಗುಡ್ಡೆ, ಎರಡು ಸ್ಯಾರಿ.
ಬ್ಲೌಸ್ಗಳೇ ಇಷ್ಟೊಂದು ಐತೆ ಫ್ರೆಂಡ್ಸ್. ಇದೆಲ್ಲ ಬರೀ ಬ್ಲೌಸ್ಗಳು, ಅದು ಫ್ಯಾನ್ಸಿ ಸ್ಯಾರಿ ಬ್ಲೌಸ್ಗಳು. ಇನ್ನು ಸೀರೆ ಎಷ್ಟಿರಬೇಕೋ ಲೆಕ್ಕ ಹಾಕಿ. ಇದನ್ನೆಲ್ಲ ಈಗ ಒಗೆದು ಚೆನ್ನಾಗಿ ಒಣಗಿದೆ, ಮಳೆ ಇಲ್ಲ ಇವತ್ತು. ಮಡ್ಚಿಡ್ತಾ ಇದ್ದೀನಿ ಎತ್ಕೊಂಬಂದು. 1 2 3 4 5 6 7 ಸ್ಟೆಪ್ಪು. ಇಲ್ಲೂ ಇನ್ನೊಂದಿಷ್ಟು ಮಡ್ಚಬೇಕು. ಯಪ್ಪ, ಇಷ್ಟೊಂದು ಬ್ಲೌಸ್ಗಳಿದೆಯಾ ನನ್ನ ಹತ್ರ ಅಂತ. ಬರೀ ಬ್ಲೌಸ್ಗಳೇ ಇಷ್ಟ ಆದರೆ ಇನ್ನು ಸೀರೆ ಅಯ್ಯೋ ಎಷ್ಟೊಂದು ಕೊಟ್ಬಿಟ್ಟಿದ್ದೀನಿ. ಈ ಹಳೆ ಬ್ಲೌಸ್ಗಳು ಎಲ್ಲ ಕೊಟ್ಬಿಡ್ಬೇಕು.
ಸೊ ಇನ್ಸ್ಟಾದಲ್ಲಿ ಒಂದು ರೀಲ್ ಕೂಡ ಅಪ್ಲೋಡ್ ಮಾಡಿದ್ದೆ. ಸೊ ಸುಮಾರು ಜನ ನನಗೆ ಹಿಂದಿನ ವ್ಲಾಗಿಗೆ ಒಂದಿಬ್ಬರು ಕಮೆಂಟಲ್ಲಿ ಕೇಳಿದ್ರಿ, ಸಿಸ್ ದಯವಿಟ್ಟು ಇಷ್ಟೊಂದು ಬಟ್ಟೆ ಇಟ್ಕೊಂಡಿದ್ದೀರಾ, ಬಡವ್ರಿಗಾದರೂ ದಾನ ಮಾಡಿ ಅಂತ. ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಸುಮಾರು ನಾನು ಕೊಟ್ಬಿಟ್ಟಿದ್ದೀನಿ. ಆಮೇಲೆ ಉಟ್ಟು ಬಟ್ಟೆ ಕೊಡಲೂಬಾರ್ದು ಅಂತಾರೆ.
ಬ್ಲೌಸ್ಗಳೆಲ್ಲ ಆಯಿತು. ಇದು ಫ್ಯಾನ್ಸಿ ಸ್ಯಾರೀಸು ಇಷ್ಟಿದ್ದಾವೆ, ಸ್ವಲ್ಪ ಆಗಲೇ ಎಲ್ಲ ಎತ್ತಿಟ್ಟೆ. ಸೊ ಇವಾಗ ಇದನ್ನೆಲ್ಲ ಮಡಚಬೇಕು. ಅಪ್ಪ ಶೆಕೆ ನೋಡಿ, ಮಳೆ ಬರುತ್ತೆ ಅನಿಸುತ್ತೆ, ತುಂಬ ಶೆಕೆ ಆಗ್ತಾಯಿದೆ. ಕೆಲಸ ಮುಗ್ದಿಲ್ಲ, ಹಬ್ಬನೂ ಸಾಕು, ಕೆಲಸನೂ ಸಾಕು, ಕ್ಲೀನಿಂಗು ಸಾಕು ಅನಿಸುತ್ತೆ. ಇನ್ನು ಬ್ಲ್ಯಾಂಕೆಟ್ಸ್, ಬೆಡ್ಶೀಟ್ಸ್ ಎಲ್ಲ ವಾಶ್ ಮಾಡಿದ್ದೆಲ್ಲ ಎತ್ಕೋಬೇಕು. ಫಸ್ಟು ಮೇಲ್ಗಡೆ ಕೆಲಸ ಮುಗಿಸ್ಕೊಂಡ್ರೆ ಸಾಕಾಗಿದೆ ನನಗೆ ಬಟ್ಟೆ ಕೆಲಸ. ಯಾಕಂದರೆ ಮಳೆ ಕಮ್ಮಿ ಇದೆಯಲ್ವಾ, ಮಳೆ ಇಲ್ಲದೆ ಇರುವಾಗ ಸ್ವಲ್ಪ ಆರ್ಗನೈಸ್ ಮಾಡ್ತಾಯಿದ್ದೀನಿ. ನನ್ನ ಡಾಬ್ ನೋಡಿ, ಸೊಂಟದ ಡಾಬ್. ಸೊ ಇದ್ರದ್ದೆಲ್ಲ ರಿಂಗ್ ಬಿದ್ದೋಗಿದೆ ಫ್ರೆಂಡ್ಸ್, ರಿಂಗ್ ಹುಡುಕ್ತಾ ಇದ್ದೀನಿ.
ಸೊ ಫೈನಲಿ ಅವನು ಮೇಲೋಗಿ ಎಲ್ಲನೂ ತೊಗೊಂಬಂದ. ನಾನು ಸಿಂಥೆಟಿಕ್ ಸ್ಯಾರೀಸ್ಗಳನ್ನೆಲ್ಲನೂ ಈ ಥರ ಪೌಚ್ಗೆ ಹಾಕಿ, ಮತ್ತು ಶಿಫಾನ್ ಸ್ಯಾರೀಸ್ ಎಲ್ಲ ಜಾರ್ತಾ ಇರುತ್ತೆ, ಒಂದು ಸ್ಯಾರಿ ಮೇಲೆ ಒಂದು ಸ್ಯಾರಿ ಇಡೋಕ್ಕಾಗೋದಿಲ್ಲ. ಒಂದು ಒಂದು ಬ್ಯಾಗಿಗೆ ಒಂದು 10ರಿಂದ 12 ಸ್ಯಾರಿಗಳೆಲ್ಲ ಹಾಕಿ ಫೋಲ್ಡ್ ಮಾಡಿ ಪಕ್ಕದ ಕಬೋರ್ಡ್ಗೆ ಒಂದು ಸ್ವಲ್ಪ ಈ ಸಲ ಕಬೋರ್ಡ್ನ ಫ್ರೀಯಾಗಿ ಇಟ್ಕೊಳ್ಳೋಣ ಅನ್ನಿಸ್ತು. ಯಾವಾಗಲೂ ರಾಡಿ ರಾಡಿ ಥರ ಇಟ್ಕೊತಾ ಇದ್ದೆ.
ಸೊ ಗಾಯ್ಸ್, ಫೈನಲಿ ನನ್ನ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಆರ್ಗನೈಸ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಒಂದು 10-10 ಸ್ಯಾರಿ ಈ ಥರ ಪೌಚಲ್ಲಿ, ಈ ಕಬೋರ್ಡ್, ಪಕ್ಕದ ಕಬೋರ್ಡ್, ಇಲ್ಲಿ ಒಂದು ಈ ಥರದ್ದೆಲ್ಲ ಸಿಲ್ಕ್ ಮೆಟೀರಿಯಲ್ಲು ಹಿಂಗಿಟ್ರೆ ಬಿದ್ದೋಗುತ್ತೆ. ಸೊ ಹಾಗಾಗಿ ಸಿಲ್ಕ್ ಫ್ಯಾಬ್ರಿಕ್ ಕಂಡೀಷನ್ ಇರೋವಂಥ ಸ್ಯಾರಿಗಳನ್ನೆಲ್ಲ ಈ ಥರ ಪೌಚಸಲ್ಲಿ ಹಾಕಿ, ಅದ್ರ ಮೇಲೆ ಇಲ್ಲೆಲ್ಲ ಕಾಟನ್ ಸ್ಯಾರೀಸು ಟೆಂಪಲ್ಗೆ ಹೋಗೋಕ್ಕೆ, ಸಿಂಪಲಾಗಿ ಒಂದು ಯಾವ್ದಾರ ಫಂಕ್ಷನ್ಗೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಆರ್ಗನೈಸ್ ಮಾಡ್ಕೊಂಡೆ. ಸಮ್ ಸ್ಯಾರೀಸ್ನ ಈ ಥರ ಹ್ಯಾಂಗ್ ಮಾಡ್ಕೊಂಡೆ. ಸೊ ಇನ್ನು ಮಿಕ್ಕಿದ್ದೆಲ್ಲ ಪೌಚಸ್ಗೆ ಹಾಕಿ ಮೇಲೆ ಶಿಫ್ಟ್ ಮಾಡಿದ್ದೀನಿ. ಈಗ ಸ್ವಲ್ಪ ಫ್ರೀ ಅನ್ನಿಸ್ತಾ ಇದೆ ನನಗೆ ಕಬೋರ್ಡ್. ಮುಂಚೆ ಎಲ್ಲ ನೋಡೋಕ್ಕಾಗ್ತಿರ್ಲಿಲ್ಲ, ಕೈ ಹಾಕೋಕ್ಕೆ ಜಾಗ ಇರ್ತಿರ್ಲಿಲ್ಲ, ಎಲ್ಲಿ ನೋಡಿದ್ರು ಸೀರೆ ಸೀರೆ ಅನ್ನಿಸ್ತಾ ಇತ್ತು. ಸೊ ಈಗ ಸ್ವಲ್ಪ ಖಾಲಿ ಖಾಲಿ ಇರೋ ಥರ ಬಿಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ದಿವಸ ಮತ್ತೆಲ್ಲ ಉದುರು ಬಿಡುತ್ತೆ. ಸೊ ಈ ಥರ ಬಾಲ್ಸ್ ಎಲ್ಲ ಇಟ್ಟಿದ್ದೀನಿ. ಸೊ ಫೈನಲಿ ಇವತ್ತಿಗೆ ಇಷ್ಟು ಸಾಕು.
ಫ್ರೆಂಡ್ಸ್, ನಂಬ್ತಿರೋ ಬಿಡ್ತಿರೋ ಇವತ್ತು ಸ್ವಲ್ಪ ಟೀ ಮತ್ತು ನನ್ನ ಮಗ ಮಾಡಿದ್ದು ಅದು ಯಾವುದೋ ಕಾಳು ಉಸ್ಲಿ ತಿಂದಿದ್ದು ಬಿಟ್ಟರೆ ನಾನು ಚಪಾತಿ ತಿಂಡಿ ತಿನ್ನಲೇ ಇಲ್ಲ. ಮಧ್ಯಾಹ್ನ ಆಗೇ ಹೋಯ್ತು, 2:30 ಟೈಮು, 2:30 ಮೇ ಬಿ 2:45. ಬಿಸಿ ಅನ್ನ ಮಾಡಿದೆ, ಹೊಗೆ ಆಡ್ತಾಯಿದೆ. ಅದೇ ಬೆಂಡೆಕಾಯಿ ಹುಳಿ ಜೊತೆ ಸ್ವಲ್ಪ ಹಾಕೊಂಡು ತಿಂದೆ. ಅಷ್ಟರಲ್ಲಿ ಗುರುಮಲಪ್ಪ ಬೆಳಗ್ಗೆಯಿಂದ ಏನು ಮೇಡಮ್ ಅವರೇ ನನ್ನ ಜೊತೆ ಮಾತಿಗೆ ಸಿಕ್ಕಲಿಲ್ಲ ನೀವು ಅಂತ ಕರೀತಾಯಿದ್ರು ಕೆಳಗೆ.
ಏನಿವು? ಏ, ಇಲ್ಲಿ ತನಕ ಕಟ್ಟಿಸ್ಕೊ ಬರ್ಬೇಕಣೆ.
ನಾನು ನಾಳೆ ಅಪ್ಪನ ಹತ್ರ ಇವತ್ತು ಸಂಜೆ ತೆಗಿಸ್ಕ.
ಏನಿವೆಲ್ಲ ಇಷ್ಟೊಂದು ತುಂಬಿಸ್ಕೊಂಬಂದಿದ್ಯಾ?
ಫ್ರೆಶ್ ಬ್ಯಾಗ್ ಇನ್ನ ಬ್ಯಾಗಲ್ಲಿದ್ದಾವೆ, ಇಲ್ಲಿ ಗಂಟ ಬರುತ್ತೆ.
ಇನ್ನು ಹಾಕೊಬಿಡು ಎಲ್ಲ ಒಟ್ಟಿಗೆ.
ಇದಾವೋ ಇಲ್ಲ.
ಏನೂ ಮಾಡೋಕ್ಕಾಗಲ್ಲ, ಕೆಲಸ ಇದ್ದಾಗ ಮಾತಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನೋಡ್ತಾ 6 ಗಂಟೆ ಆಗೇ ಹೋಯ್ತು. ಸಂಜೆ ಪೂಜೆ ಕೂಡ ಮುಗಿಸ್ದೆ. ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಪೂಜೆ ಎಲ್ಲ ಆದಮೇಲೆ ಸತೀಶ್ಗೆ ಹಾಲು ತೊಗೊಂಡೋಗಿ ಕೊಡೋಣ ಅಂತ ಕೆಳಗಡೆ ಹೊರಟೆ. ಯಾಕಂದರೆ ಅವರು ಬ್ಯುಸಿ, ಅವ್ರಿಗೂ ಟೈಮ್ ಇಲ್ಲ ಪಾಪ, ಮೇಲೆ ಬಂದು ಕುಡಿಯೋಷ್ಟು ಟೈಮ್ ಇಲ್ಲ, ಕೆಲಸ ಮಾಡ್ಕೊಂಡು ಕೂತಿದ್ರು. ಸೊ ಹಾಗಾಗಿ ಅವ್ರಿಗೆ ಹಾಲು ತೊಗೊಂಡೋಗಿ ಕೊಟ್ಟೆ. ಮೇಡಮರೇ ಬನ್ನಿ, ಅವರೆಕಾಯಿ ಬಿಡಿಸೋಣ, ಬೀನ್ಸ್ ಬಿಡಿಸೋಣ, ಮಾತಾಡ್ಕೊಂಡು ಕೂತ್ಕೊಂಡು ಅಂತ ಗುರುಮಲಪ್ಪ ಕರೀತಾಯಿದ್ರು. ನಾನು ಬರಲ್ಲ, ನಾನು ವಾಕ್ ಹೋಗಬೇಕು ಅಂತ ಹೇಳಿ ವಾಕಿಗೆ ಹೊರಟೆ.
ಅಂತಂದ್ರು.
ಸೊ ನೀವು ನೋಡಿದ್ರಿ, ಇದು walk ಮುಗಿಸ್ಕೊಂಡು ಬಂದಿದ್ದು.
ಬನ್ನಿ KRS ಬರ್ತಾರೆ, ಸಡನ್ ಬಂದರೆ ಉಂಡ ಕಟ್ತಾರೆ, ಒಡ ಉಂಡ ಬನ್ರಿ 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 ಅನ್ಕೊಂಡು ಇಲ್ಲಿ ಕರೀತಾ ಬರ್ತಾರೆ.
ಹಾಂ,
ಈ ಥರಗಳು ಮಾಡ್ತಾವ್ರೆ ಅವರು.
ಇಲ್ಲಿ ನೋಡಿ, ನಾನು ನಿಮ್ಗೆ ಏನೋ ಒಂದು ಕ್ವಶನ್ ಕೇಳ್ತೀನಿ, ಕರೆಕ್ಟಾಗಿ ಆನ್ಸರ್ ಹೇಳಬೇಕು.
ಹೇಳಿ. ಹಾಂ, ಹೇಳಿ ಹೇಳಿ.
ನಾವು ನಿಮಗೆ ಬೆಲೆ ಗೌರವ ಕೊಡಲ್ವಾ?
ಬೆಲೆ ಗೌರವ ಕೊಡ್ತಿದ್ದಾರೆ, ಕೆಲವು ಖರ್ಚಿಗೆ ದುಡ್ಡು ಕೊಡ್ತಾ ಇದ್ದಾರೆ.
ಹಾಂ, ದುಡ್ಡಿನ ಪ್ರಶ್ನೆ ಬಿಟ್ಬಿಡಿ.
ಆಮೇಲೆ ದುಡ್ಡು ಬೇಡ ಅಂತ
ನಾನು ನನ್ನ ಗಂಡ ನಿಮಗೆ ಬೆಲೆ ಗೌರವ ಕೊಡ್ತೀವೋ ಕೊಡಲ್ವೋ?
ಬೆಲೆ ಗೌರವ ಚೆನ್ನಾಗಿ ಕೊಡ್ತಿದ್ದಾರೆ ಬಿಡಿ ಇಬ್ರು.
ಕೊಡ್ತೀವೋ ಇಲ್ವೋ?
ಅಯ್ಯೋ ಅಯ್ಯೋ, ಸತ್ಯ ಸತ್ಯ ಮಂಜುನಾಥ್ ಸತ್ಯ.
ಮತ್ತೆ ಎಲ್ಲರೂ ನನ್ಗೆ ಇಲ್ಲಿ ಫೋನಲ್ಲಿ ಏನೇನೋ ಬಾಯಿಗೆ ಬಂದಂಗೆ ಕಳಿಸ್ತವ್ರೆ ಮೆಸೇಜು.
ಹಾಂ, ಎಲ್ಲಿ?
ನೀವು ಗುರುಮಲ್ಲಪ್ಪ ಗುರುಮಲ್ಲಪ್ಪ ಅಂತೀರಾ, ಅವ್ರ ವಯಸ್ಸಿಗೆ ಬೆಲೆ ಗೌರವ ಕೊಡಿ.
ಹಾಂ,
ಗುರುಮಲ್ಲಪ್ಪನ ಗುರುಮಲ್ಲಪ್ಪ ಅಂತ ಇನ್ನೇನು ಅಪ್ಪಾಜಿ ಅಂತೀವಿ ತಾನೆ, ಬಂದಾಗ ಮೇಲ್ ಕುತ್ಕೊಳ್ಳಿ ಅಂತೀವಿ ತಾನೆ, ನೀವ್ಯಾಕೆ ಕೆಳಗಡೆ ಕುತ್ಕೋತೀರಾ?
ನಮ್ಮ ಬಗ್ಗೆ ಹೇಳಿರೋದು ಅವರು. ಹೌದು. ಹಾಂ, ನೋಡಿ ಮೇಡಮ್ನವರೇ, ನಾವು ಅವ್ರ ಹತ್ರ ಬಂದು ತೊಟ್ಟಿದ್ದು ನಾವು ಕೆಲವರು ವಿಷಯಗಳನ್ನ ತಿಳ್ಕೊಂಡಿರ್ತೀವಿ.
ಹಾ ಹಾ
ಒಬ್ಬ ಜೀವನದಲ್ಲಿ ಚಕ್ರ ಇದ್ದಾಗ ಇದು ಒಬ್ಬ ಹಾಳಾಗಿರ್ತಾನೆ, ಒಬ್ಬ ಅರಸಾಗ್ತಾನೆ.
ಹಾ
ಆಗ ಹಾಳಾಗಿದ್ದು ಅರಸಾದ್ಮೇಲೆ ಹಾಳಿಗೆ ಹೆಂಗೆ ನಾವು ಬೆಲೆ ಕೊಡ್ತೀವಿ, ಅದು ಅರಸಿಗೂ ನಾವು ಬೆಲೆ ಕೊಟ್ಬಿಟ್ಟು ಕೆಳಗಡೆ ಎಲ್ಲಿ ಕೂತಿದ್ದನೋ ಆ ಸ್ಥಾನಮಾನ ಕುಂತ್ಕೋಬೇಕು ಅಂತ ನನ್ನ ಭಾವನೆಗಳಿರ್ತದೆ.
ಈಗ ನಾವು ನಿಮ್ಮನ್ನ ಕೆಲಸದವ್ರು ಅಂತ ನೋಡ್ತೀವಾ?
ಕೆಲಸ ಸ್ವಂತ ಜನಗಳಿಂದ ಚಿಕ್ಕಪ್ಪ ದೊಡ್ಡಪ್ಪ ಥರ ನೋಡ್ತಾವ್ರೆ, ಅದ್ರಲ್ಲಿ ಭಾರಿ ಅನುಕೂಲ ಮಾಡಿಕೊಟ್ರೆ ನಮ್ಗೆ.
ಹಾ,
ಅನ್ನ ಬಾಯ ಅನ್ನೋದ್ರಲ್ಲಿ ದುಡ್ಡು ಕಾಸು ಬಿಟ್ಬಿಟ್ಟು ಬೇರೆ ಬೇರೆ ಊಟ ಉಪಚಾರ, ರಾಗಿ ಮಟ್ರು, ಆಮೇಲೆ ಮುದ್ದೆ, ಬಸ್ಸಾರು ಎಲ್ಲ ಚೆನ್ನಾಗಿ ಕೊಡ್ತಾವ್ರೆ.
ನಾವ್ ನಿಮಗ್ ಬೆಲೆ ಗೌರವ ಕೊಡ್ತೀವೋ ಇಲ್ವೋ?
ಅಯ್ಯ, ಬೆಲೆ ಗೌರವ 100ಕ್ಕೆ 100 ಕೊಡ್ತಾ ಇದ್ದಾರೆ ಮೇಡಮ್ ಅವರೇ.
ಮತ್ತೆ ಇವ್ರು ಹಿಂಗ್ ಬಾಯಿಗೆ ಬಂದಂಗೆ ಕಮೆಂಟ್ ಹೊಡಿತಾರ ನಂಗೆ.
ಹಾಂ, ಹೇಳ್ತಾವ್ರೆ.
ಅಂದ್ರೆ ಅವರು ಎಷ್ಟೋ ಸಲ ನಮ್ಮನ್ನ ಮೇಲೆ ಕೂತ್ಕೊಳ್ಳಿ ಅಪ್ಪಾಜಿ, ಮೇಲೆ ಕೂತ್ಕೊಳ್ಳಿ ಅಪ್ಪಾಜಿ ಅಂತಾರೆ.
ಹಾಂ,
ನಾನು ಕೂತ್ಕೊತೇನೆ, ಕೆಳಗೆ ಕೂತ್ಕೊತೀನಿ, ಕೆಳಗೆ ಕೂತ್ಕೊತೀನಿ ನಾನು.
ಈಗ ಹಿಡ್ದು ಎತ್ತಿ ಕೂರಿಸ್ಬೇಕು ನಿಮ್ಮನ್ನ.
ಹಾಂ, ಅಷ್ಟೇ ಅಷ್ಟೇ.
ರೀ ಗುರುಮಲಪ್ಪ, ಅಪ್ಪಾಜಿ ಅಂತ ಪ್ರೀತಿಯಿಂದ ಕರಿತೀವಿ. ಅದು ಈ ದೊಡ್ಡ ಜನಕ್ಕೆ ಯಾಕೆ ಅರ್ಥ ಆಗಲ್ಲ?
ಈಗ ಅದೇ.
ಎಲ್ರೂ ಅಲ್ಲ, ಸ್ವಲ್ಪ ಯಾರೋ ಒಂದ್ ಇಬ್ರು ಮೂರು ಜನ.
ಹಾಂ.
ಅದಕ್ಕೆ ನಿಮ್ಮ ಕೈಲೇ ನಾನೇನು ಹೇಳ್ಕೊಟ್ಟು ಹಿಂಗೆ ಮಾತಾಡಿಸ್ತಾ ಇದ್ದೀನಾ?
ಏ ಇಲ್ಲ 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 ಇಲ್ಲ, ಹೌದು.
ಹಾಂ
ಇಲ್ಲ, ನಮ್ಮ ಕಂಡ್ರೆ ಭಾರಿ ಗೌರವ ಅವರು.
ಹಾಂ,
ಮೇಲ್ಗಡೆ ಕೂತ್ಕೊಳ್ಳಿ ಸೋಫಾ ಮೇಲೆ ಅಂತಾರೆ. ಒಂದು ಎಷ್ಟೋ ಜನ ನಮ್ಗೆ ಆ ಥರ ಕೂತ್ಕೊಳ್ಳೋಕೆ ಆಗಲ್ಲ. ಅದು ಮಧ್ಯೆ ಒಂದು ಎರಡು ದಿವಸ ಬಂದು ಕೆಲವ್ರು ಕೂತ್ಕೋತಾರೆ, ನಮ್ಗೆ ಅದು ಹಿಡಿಸಲ್ಲ. ನಮ್ಗೆ ನಾವು ಯಾವ ಥರ ಇದ್ದು ಕೆಲಸಗಾರರು ಆ ಥರ ಇರಬೇಕು ಅಂತ ನನ್ನ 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 ಭಾವನೆಗಳು. ಬೇರೆಯವ್ರು ಏನೋ ಮಾಡಲಿ. ಕೆಲವ್ರು ನೋಡಿ, ನೆನ್ನೆ ಮೊನ್ನೆ ಕೆಲವು ಹುಡುಗರುಗಳು ಬರ್ತಾರೆ, ಅವ್ರು ಸಂಖ್ಯೆ ಕೂತ್ಕೊಂಡಾಗ ನನಗೆ ಒಂಥರ ನೋವಾದಾಗ ಆಯ್ತಲ್ಲ. ಈ ಬಟ್ಟೆದು ಅವ್ರ ಸಿಪ್ಪೆ ಕುಡಿಸೋ ಅದಕ್ಕಾಗಲ್ಲ, ಬಟ್ಟೆ ವೇಸ್ಟ್ ಆಗುತ್ತೆ, ಅದಕ್ಕಾಗಲ್ಲ. ಈ ಬಟ್ಟೆ ಮೇಲೆ ಕೂತವಲ್ಲ.
ಅವ್ರು ಹೆಂಗಾರ ಕುತ್ಕೊಳ್ಳಿ, ನಮ್ಮ ನಿಮ್ಮ ಸ್ನೇಹ ವಿಶ್ವಾಸ ಹೆಂಗಿದೆ ಗಾಂಧಿ?
ಹ್ಞೂ. ಏ ಇಲ್ಲ, ನೀವು ನಿಮ್ಮ ಅಪ್ಪ ಮಕ್ಕಳ ಸಂಬಂಧ ಇದೆ.
ಅದನ್ನ ಹೇಳಿ. ಆಮೇಲೆ ನಾನು ಹೇಳೋದೇನು ಗೊತ್ತಾ, ಯಾವ ಥರ ನಾವು ನಿಮಗೆ ಬೆಲೆ ಗೌರವ ಕೊಡ್ದೇನೆ, ಒಂದು ದುರಂಕಾರದಲ್ಲಿ ಯಾವ ಥರ ನಾವು ನಡ್ಕೊಂಡಿದೀವ
ಅಪ್ಪ ಮಕ್ಕಳು. ಇಲ್ಲ ಇಲ್ಲ, ಒಳ್ಳೆ ಬೆಲೆ ಗೌರವ. ಇಲ್ಲ ಇಲ್ಲ, ದುಡ್ಡು ಕಾಸು ಒಂದು ಬಿಟ್ಬಿಟ್ಟು ಬೆಲೆ ಕೊಡೋದ್ರಲ್ಲಿ ಮಾತ್ರ ಎತ್ತಿನ ಕೈಗಳು. ಹಾಂ, ಅದೊಂದು
ನೋಡ. ಹೋಗಿ ಬಂದು ದುಡ್ಡು ಕಾಸು ದುಡ್ಡು ಕಾಸು ದುಡ್ಡು ಕಾಸು ಅಂತಾರೆ ನೋಡೋದಿವ ಅವರು.
ಅದೇ ಅದೇನೆ. ಅದು ಬಿಟ್ಬಿಟ್ಟು ಬೆಲೆ ಮಾತ್ರ ಅಪ್ಪಾಜಿ ಅಣ್ಣಯ್ಯ ಅಂತ ಚೆನ್ನಾಗಿ ಮಾಡ್ತಾರೆ. ಅಪ್ಪಾಜಿ ಅಂತ ಭಾರಿ ಗೌರವ ಕರೀತಾರೆ. ಊಟ ತಿಂಡಿ ಭಾರಿ ಫ್ರೀ, ಭಾರಿ ಸಂತೋಷ. ಅವ್ರು ನೋಡೋಕ್ಕೆ ನಾವು ಹೆಚ್ಚು ಕಡಿಮೆ ಒಂದು 50 ರೂಪಾಯಿ ಪೆಟ್ರೋಲ್ ಖರ್ಚು ಮಾಡ್ಕೊ ಬರ್ತೀವಿ. ನೋಡ್ಕೊಂಡು ಸ್ವಲ್ಪ ಬೈಕೊಂಡು ಒಬ್ರು ನಮ್ಮ ನೆಮ್ಮದಿ, ಆ ಥರ ಒಂದು ಭಾವನೆ ನೋಡಿ ಈಗ.
ಪ್ರೀತಿ ಹೆಚ್ಚಾದಾಗ ಏ ಹೋಗಪ್ಪ, ಏ ಹೋಗಯ್ಯ ಅಂತೀವಿ, ಅದು ಕಾಮನ್.
ಹ್ಞೂ, ಹೌದು, ಅದು ಮಾಮೂಲು ಅದು.
ಏನ್ ಹೇಳಿ ಅಲ್ವಾ?
ತುಂಬ ಸುಸ್ತಾಗಿದ್ದ ಕಾರಣ, ಗುರುಮಲಪ್ಪಂಗೆ ಬೆಳಗ್ಗೆಯಿಂದ ನಾನು ಸಿಗದೇ ಇರೋ ಕಾರಣ ಅವ್ರ ಜೊತೆ ಹಾಗೆ ಮಾತಾಡಿಕೊಂಡು ನಗಾಡಿಕೊಂಡು ಕೆಳಗಡೆನೆ ಕುತ್ಕೊಂಡ್ಬಿಟ್ಟೆ. ತುಂಬ ತರಕಾರಿ ಎಲ್ಲ ಬಿಡಿಸಿದ್ರು. ಆ ಸಿಪ್ಪೆ ಎಲ್ಲ ನಮಗೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನಮ್ಮನೆ ಪಕ್ಕ ಹಸುಗಳನ್ನ ಸಾಕಿದ್ದಾರೆ, ಹಾಲು ಮಾರೋರು. ಅವ್ರಿಗೆ ಎಲ್ಲ ಸಿಪ್ಪೆ ಕೊಟ್ಟು ಬರೋಣ ಅಂತ ಹೇಳಿ ಸತೀಶ್ ಏನು ಅಡುಗೆ ಮಾಡಿದ್ಯಾ, ಏನು ಅಡುಗೆ ಮಾಡಿದ್ಯಾ ಅಂತಿದ್ರು. ನಾನಂತೂ ಚಪಾತಿ ಇದೆ, ಬೆಂಡೆಕಾಯಿ ಹುಳಿ ಇದೆ, ಬಿಸಿ ಮಾಡಿ ಕೊಡ್ತೀನಿ ಬನ್ನಿ ತಿನ್ನಿ ಅಂದೆ. ಬೆಳಗ್ಗೆ ಚಪಾತಿ ಯಾರು ತಿಂತಾರೆ ಅಂತಂದರು. ಸೊ ಫೈನಲಿ ನಾವು ತರಕಾರಿ ಸಿಪ್ಪೆ ಎಲ್ಲ ಕೊಟ್ವಿ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. Thank you. ಓ ಹೌದಾ, thank you so much madam.
ತಗೊಂಡೋಗಿದ್ಯಾ ಮೊನ್ನೆ? ಆ ಮೇಡಮ್ ನಿನ್ನನ್ನು ಮಾತಾಡ್ಸಿದ್ರ? ಯೂನಿವರ್ಸಿಟಿಲಿ ವರ್ಕ್ ಮಾಡ್ತಾರಂತಲ್ಲ,
ನೋಡಿ, ಯಾಕೆ, ಏನಂತೆ?
ಅವ್ರು ಕೇಳ್ತಾ ಇದ್ರು ಅಲ್ಲಿ ಮಾತಾಡ್ಸ್ತೇನೆ ನಿಮ್ಮ ಹಸ್ಬೆಂಡ್ನ ಅಂತ.
ಏನಂತ? ಈಗೆಲ್ಲ ಒಂದು 15 ದಿನದಲ್ಲಿ, 10 ದಿನದಲ್ಲಿ.
ಸಬ್ಸ್ಕ್ರೈಬರ್ ಒಬ್ಬರು ಪ್ರೀತಿಯಿಂದ ಗುರ್ತಿಡ್ದು ಮಾತಾಡ್ಸಿದ್ರು. ಸೊ ಅದಕ್ಕೆ ಹೆಂಗೂ ಬಂದಿದ್ದೀವಲ್ಲ ಇಷ್ಟು ದೂರ ಅಂತ ಹೇಳಿ ನಾನು ಗೋಧಿ ರೋಟಿ ತೊಗೊಂಡೆ, ಮತ್ತು ಪಾಲಕ್ ಗ್ರೇವಿ ಜೊತೆಗೆ ದಾಲ್ ಕೊಟ್ಟಿದ್ದರು. ಸತೀಶ್ ಅದಕ್ಕೆ ರಾಗಿ ರೊಟ್ಟಿ ತೊಗೊಂಡಿದ್ರು. ವಿಕ್ಕಿ ಯಾವಾಗ ನೋಡಿದ್ರು ಅವನಿಗೆ ಆಲ್ ಟೈಮ್ ಫೇವ್ರೇಟ್ ಚುರುಮುರಿ ಇದ್ದರೆ ಅವನಿಗೆ ಇನ್ನೇನು ಬೇಡ. ಪಕೋಡನೂ ಕೂಡ ತುಂಬ ಚೆನ್ನಾಗಿತ್ತು. ಚಾರು ಪಕೋಡ ತೊಗೊಂಡಿದ್ಲು. ಸೊ ಇದನ್ನೆಲ್ಲ ತಿನ್ಕೊಂಡು ಮಾಡಿಕೊಂಡು ಚುರುಮುರಿ ಅವನಿಗೆ ತರಕಾರಿ ಸಲಾಡ್ ಚುರುಮುರಿ ಕೊಟ್ಬಿಟ್ರೆ ಯಾವ ಊಟ ಬೇಡ, ಏನು ಬೇಡ. ಸೊ ಫೈನಲಾಗಿ ಅವಳು ಚುರುಮುರಿ ಕಟ್ಟಿಸ್ಕೊಳ್ಳೋಕ್ಕೆ ನಿಂತಿದ್ದಾಳೆ. ಇದಾಗಿತ್ತು friends complete day vlog. Vlog ಹೇಗಿತ್ತು ಕಮೆಂಟಲ್ಲಿ ಹೇಳಿ. ಸೊ ನಾ ಬಟ್ಟೆ ಅಂಗಡಿ ಓಪನ್ ಮಾಡಬೇಕಾ ಕಮೆಂಟಲ್ಲಿ ತಿಳಿಸಿ. Thank you for.